ನ್ಯಾಚುರಲ್ಲು ಬೋರಿಗೆ ಚಾರ್ಜ್ ಆಗೋದು.
ಹೌದಾ?
ನಮ್ಮ ವೇಸ್ಟ್ ನೀರು ಹೋಗ್ತಾ ಇರ್ತದೆ ಮಳೆಗಾಲದಲ್ಲಿ, ಅದು ನಮ್ಮ ಬೋರಿಗೆ ಚಾರ್ಜ್ ಆಗ್ತದೆ.
ಹಾಂ ಹಾಂ
ಇದು ಟೈಮರ್ ಇದೆ, ಮನುಷ್ಯ ತಿರುಗಿಸ್ಲಿಕ್ಕಿಲ್ಲ, ಮೊದಲ ಮೈಲಿ ಮನಸ್ಸು ತಿರ್ಸ್ಬೇಕಲ್ಲ.
ಹಾಂ ಹಾಂ ಹಾಂ
ಇದು ನೀವು ಪ್ರೋಗ್ರಾಮ್ ಮಾಡಿದರೆ morning eight o'clock evening five ಓ ಕ್ಲಾಕಿಗೆ ಒಂದು ಟೆನ್ ಟೆನ್ ಮಿನಿಟ್ಸ್ ಆನ್ ಆಗ್ತದೆ. ರೈತ ಕೂಡ ಒಂದು ಸಾಫ್ಟ್ವೇರ್ ಕಂಪನಿ, ಒಂದು hospital or education institution and ಕೃಷಿ, ಆ ಲೆವೆಲ್ಗೆ ತರಬೇಕನ್ನುವ ನಮ್ಮ ಕಲ್ಪನೆ.
Correct.
ಜ್ಞಾನ ಪೀಠ ಹೇಗೆ ಹಾಗೆ ರೈತ ಪೀಠ.
ಹಾಂ
ಐದು ಲಕ್ಷ ರೂಪಾಯಿ ಅವನಿಗೆ ಪ್ರದಾನ ಮಾಡಲಿಕ್ಕೆ ರೈತ ಪೀಠ ಪ್ರಶಸ್ತಿಯನ್ನು ಒಂದು ನ್ಯಾಷನಲ್ ಲೆವೆಲ್ ಲಾಂಚ್ ಮಾಡ್ತಾ ಇದ್ದೀವಿ ನಾವು.
ವಾವ್. ಹಾಂ
ಇದಕ್ಕೆ ಮಾಡೋ ಮಾಡೋ ಸ್ಪೆಂಡ್ ಮಾಡೋದನ್ನು ನಾನು ಎಲ್ಲಾದರೂ ಉಳಿಸಿದರೆ ನನಗೆ ಲಾಭ ಬರುವಂಥ ಯೋಚನೆ ಮಾಡಿದರೆ ಬುರ್ಜ್ ಖಲೀಫದಲ್ಲಿ ಒಂದು ಫ್ಲಾಟ್ ತಗೊಳ್ಬೋದು. ನೀವು ಹಾಲನ್ನು ನೇರ ಕೊಟ್ಟರೆ ನಿಮಗೆ ಐವತ್ತು ರೂಪಾಯಿ, ಪ್ರೋಸೆಸ್ ಮಾಡಿ ಮಾರಿದರೆ ಮುನ್ನೂರು ರೂಪಾಯಿ ಸಿಗ್ತದೆ.
ಹಾಂ
ಇವತ್ತು ನಾವು ಏನು ಮಾಡ್ತಾ ಇದ್ದೀವಿ, ಈ ದೇವರು ಕಲ್ಚರ್ ಅನ್ನೋದು ಮೊದಲು ಊಟಕ್ಕೆ ಉಪ್ಪಿನಕಾಯಿ ಹಾಗೆ ಇತ್ತು, ಈಗ ಅದೇ ಊಟ ಆಗಿಬಿಟ್ಟಿದೆ. ಅದನ್ನು ನಾವು ಗೊಬ್ಬರಕ್ಕೆ ತಂದಿದ್ದಲ್ಲ ಇದು.
ಹೋ ಹೋ ಓಕೆ, ಅದಕ್ಕೆ ಇವನ್ನ ಮೇಲ್ಗಡೆ ಇದು ಮಾಡಿರೋದಾ?
ಹೌದೌದು, ಅದು ವೇಸ್ಟ್ ಎಲ್ಲ ಕ್ಲೀನ್ ಇರುತ್ತೆ ನೋಡಿ. ನಾಗಮಂಡಲ ನೋಡಿ, ನಾನಿಲ್ಲಿ ನಾಗಮಂಡಲ ಮಾಡ್ತಾ ಇದ್ದೀನಿ, ಒಂದು ಫೈವ್ ಲ್ಯಾಕ್ಸ್ ಅಲ್ಲಿ ನಾಗಮಂಡಲ ಮಾಡ್ತಾ ಇದ್ದೀನಿ, ಒಂದು ಒಂದು ಸಾವಿರ ಜನ ಊಟ.
ಹ್ಞೂ
ಈ ನಾಗಮಂಡಲ ಅಂದ್ರೆ ಐದು ಕೋಟಿ ಆಗಿದೆ. ಒಂದು ಸಣ್ಣ ಮರಿ ಆದ್ರೆ ಮೂರು ಸಾವಿರ ಇದೆ, ಅದು ದೊಡ್ಡದಾದ್ರೆ ಒಂದು ಹತ್ತು ಸಾವಿರ ಇದೆ.
ಹಾಂ
ದಿವಸ ಒಂದು ಐವತ್ತು ಮೊಟ್ಟೆ ಬಂದರೆ ಒಂದು ಐದು ಸಾವಿರ ರೂಪಾಯಿ ಆಯ್ತಲ್ಲ, ಒಂದು ಲಕ್ಷ ಆಯ್ತಲ್ಲ.
ಹೌದು.
ರೈತನಿಗೆ ಸಾಫ್ಟ್ವೇರ್ ಇಂಜಿನಿಯರ್ ಇದು ಸ್ಯಾಲ್ರಿ ಎಷ್ಟು ಇರ್ತದೆ? ಒಂದು ಲಕ್ಷ. ಐದು ಸಾವಿರದ ಎಂಟುನೂರು ಗಿಡಕ್ಕೆ ಒಂದು ಗಂಟೆಲಿ ಹೋಗ್ತದೆ ಎಲ್ಲ.
ಹಾಂ ಹಾಂ
ಇಲ್ಲಿ ನಾವು ಫಾರೆಸ್ಟಲ್ಲಿ ಈ ಮಂಗನಿಗೆ ತಿನ್ನಲಿಕ್ಕೆ ಒಂದು ಒಂದು ಸಾವಿರ ಗಿಡ ಹಾಕಿದ್ದೀವಿ.
ಹ್ಞೂ
ರಾಂಬುಟನ್ ಒಂದು ಸಾವಿರ ಇದೆ, ಮ್ಯಾಂಗೋಸ್ಟಿನ್ ಒಂದು ಎಂಟುನೂರು ಇದೆ, ಮಲ್ಲಿಕ ಮ್ಯಾಂಗೋ ಒಂದು ಐನೂರು ಇದೆ, ಅಡಿಕೆ ಒಂದು ಐದು ಸಾವಿರ ಇದೆ.
ಹಾಂ ಹಾಂ
ಪ್ರತಿಯೊಂದು ಎಲೆಯಲ್ಲಿ, ಪ್ರತಿಯೊಂದು ಗಿಡದಲ್ಲಿ, ಪ್ರತಿಯೊಂದು ಪಕ್ಷಿ ಪ್ರಾಣಿಯಲ್ಲಿ, ಪ್ರತಿಯೊಂದು ನೆಲದಲ್ಲಿ, ಜಲದಲ್ಲಿ, ಎಲ್ಲದರಲ್ಲಿ ನಾವು ದೇವರು ಕಾಣುವಂಥ ಪ್ರವೃತ್ತಿ ಬೆಳೆಸಬೇಕು.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಮಕ್ಕಳಿಗೆ ಹಾರ್ಸ್ ರೈಡಿಂಗ್ ಕಲಿಸುವಂಥ ಒಂದು ಇದು.
ಹಾಂ ಇದು ಓಹೋ
ಹೌದು, ಅವರಿಗೆ ಅಂದರೆ ಪ್ಯಾಕೇಜಲ್ಲಿ ಅದು ಕೂಡ ಬರ್ತದೆ. ಈ ಹಾರ್ಸ್ ರೈಡಿಂಗ್ ಅವರಲ್ಲಿ ಕರೇಜ್ ಡೆವಲಪ್ ಆಗ್ತದೆ, ಅವರಿಗೆ ಒಂದು ಕಾನ್ಫಿಡೆನ್ಸ್ ಲೆವೆಲ್ಲು.
ಓಹೋ ಹಾಂ Okay okay
ಆಮೇಲೆ ನಾವು ದನಕ್ಕೆ ಹಾಕು ಸೈಲೇಜ್ ಹಾಕು ಸೈಲೇಜ್ ನೋಡಿ, ಇದು ಜೋಳದಿಂದ ಆ ಥರ.
ಹಾಂ ಹಾಂ ಓಕೆ ಓಕೆ
ಮತ್ತೆಲ್ಲ ಬೂಸಗಳು, ಎಲ್ಲಿಯೂ ಕೆಮಿಕಲ್ ಹಾಕುವುದಿಲ್ಲ.
ಹಾಂ ಹಾಂ ಹಾಂ
ಆಮೇಲೆ ಅವಕ್ಕೆ ಇಲ್ಲಿ ಡೆವಲಪ್ ಮಾಡ್ತಾ ಇದ್ದೀವಿ. ಇಲ್ಲಿ ಒಂದು ಜಂಗಲ್ ಹಾಗೆ ಒಂದು ಎರಡು ಪ್ಲೇಸ್ ಗಿಡ ಹಾಕಿದ್ದೀವಿ.
ಹಾಂ ಓಕೆ
ಅದೀಗ ಗಿಡ ಹಾಕಿದ್ರಿಂದ ದನ ಬಿಟ್ಟು ಹಾಳು ಹಾಳು ಮಾಡ್ತದೆ.
ಹಾಂ
ಆದರೆ ಇದರಲ್ಲಿ ಫ್ರೀ ರೋಮಿಂಗಲ್ಲಿ ಇರಬೇಕು ಅದು.
ಹ್ಞೂ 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 ಹ್ಞೂ
ಫ್ರೀ ರೋಮಿಂಗಲ್ಲಿ ಯಾವುದನ್ನು ಕಟ್ಟಿ ಹಾಕ್ಲಿಕ್ಕಿಲ್ಲ.
ಓಕೆ,
ಅದಕ್ಕೆ ಗಂಡಿಗೊಂದು ಹೆಣ್ಣಿಗೊಂದು ಎರಡು ಇದು ಮಾಡಿದ್ದೀವಿ ಸಪ್ರೇಟ್.
ಎರಡು ಸಪ್ರೇಟ್ ಸಪ್ರೇಟು.
ಹೌದು ನೋಡಿ, ಹೆಚ್ಚಿನ ದನ ಸಾಕುವವರು ಅದನ್ನು ಕಟ್ಟಿ ಹಾಕಿ ಅದಕ್ಕೆ ಬಂಧನದಲ್ಲಿಟ್ಟು ಬೆಳೆಸೋದು ದೊಡ್ಡ ಇದು.
ಹ್ಞೂ ಹೌದು. ಆಮೇಲೆ ಹಿಂಡಿ ಒಕ್ಕಿಯಲ್ಲಿ ಕೆಮಿಕಲ್ ಕೊಡ್ತಾರೆ.
ಅದು ಫ್ರೀ ರೋಮಿಂಗ್, ಮಳೆ ಬಿಸಿಲು ಇದರಲ್ಲೆಲ್ಲ ಅದು ಬೆಳೆದರೆ ನಾವು ಅದರ ಅದಕ್ಕೆ ಅದರ ಯಾವ್ದು ಹೇಳ್ತಾರೆ ಪ್ರೈವೇಸಿ ಹಾಳು ಮಾಡಿದಾಗೆ.
ಹಾಂ ಹೌದು, ಕರೆಕ್ಟ್.
ಆ ಒಂದು ಬ್ಲಾಕ್ ಗಂಡು, ಈ ಒಂದು ಬ್ಲಾಕ್ ಹೆಣ್ಣು, ಇಲ್ಲಿ ಒಂದು ಮೂವತ್ತೈದು ದನ, ಅಲ್ಲಿ ಹದಿನೈದು ಇದನ್ನು ನಾವು ಬೆಳೆಸುವಂಥ ಇದು ಇಟ್ಕೊಂಡು ಈಗ ಈ ಗಿಡಗಳು ಹಾಕಿದ್ದೀವಿ.
ಹಾಂ ಹಾಂ
ಈ ಗಿಡಗಳ ಮೇಲೆ ಬರಬೇಕು.
ಹಾಂ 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 ಹಾಂ.
ಅಂದರೆ ಇದು ಹೌದು, ಅಂದರೆ ಇದನ್ನು ದೊಡ್ಡ ಜಂಗಲ್ ಹಾಕಿ ಕ್ರಿಯೇಟ್ ಮಾಡಲಿಕ್ಕೆ ಯೋಚಿಸ್ತಾ ಇದ್ದೀವಿ.
ತಂಪಾಗಬೇಕು. ಓಕೆ. ಹಾಂ ಹಾಂ.
ಹಾಗೆ ಬಾ, ಕಮ್ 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 ಬಾ.
ವೈಟ್ ಕುದುರೆ ಪ್ರತಿದಿನ ರೈಡ್ ಮಾಡಬೇಕಾ ಸರ್ ಇದು?
ಹೌದು ಹೌದು ಅವರು ಇನ್ನೊಂದೆರಡು ಇದೆ, ಟ್ರೈನಿಗೆ ಹೋಗಿದೆ ಅದು. ನಮಗೆ ಒಂದು ಸೈಲೆಂಟಾಗಿ ಕೂತ್ಕೊಳ್ಬೇಕಂತಂದ್ರೆ ಒಂದು ಮೆಡಿಟೇಷನಿಗೆ ಬಂದು ಫ್ಲೂಟ್ ಹಾಕಿ ಕೂತ್ಕೊಳ್ಳೋದು.
ಹಾಂ ಅಂತಿದ್ರೆ
ಇನ್ನೊಂದು ಇನ್ನೊಂದು ಕಾನ್ಸೆಪ್ಟ್ ಇದೆ, ಒಂದು ಫ್ಯಾಮಿಲಿ ಬಂದು ಕೂತ್ಕೊಂಡು ಒನ್ ಡೇ ಬೆಳಿಗ್ಗೆ ಬೇಗ ಆರು ಗಂಟೆ ಹೋಗಿ ಶ ದನದ ಒಟ್ಟಿಗೆ ಕ್ಲೀನ್ ಮಾಡೋದು, ಹಾಲು ಕರೆಯೋದು, ತೊಳೆಯೋದು, ಫುಡ್ ಹಾಕೋದು, ಆಮೇಲೆ ಕೌ ಕಡ್ಲಿಂಗ್ ಮಾಡೋದು, ಹಾರ್ಸ್ ರೈಡ್ ಮಾಡೋದು, ಮತ್ತು ಕಂಪ್ಲೀಟ್ ಒಂದು ದಿವಸ ಬೆಳೆಯೋದು ಇದರಲ್ಲಿ.
ಓಕೆ. ಹಾಂ ಹಾಂ ಹಾಂ.
ಇದೊಂದು ಮೈಂಡ್ ರಿಫ್ರೆಶ್.
ಹೌದು, ಪ್ರಕೃತಿ ಜೊತೆ ಇದ್ದಂಗೆ.
ಅದಕ್ಕೆ ಒಂದು ಹೌದು, ಇದು ಒಂದು ಧ್ಯಾನ ಕುಟೀರ ಅಂತ.
ಹಾಂ, ಧ್ಯಾನ ಕೊಟ್ಟಿರ ಅಲ್ಲ.
ಹೌದು, ಎಲ್ಲ ಎಲ್ಲ ಉಂಟು, ಟಾಯ್ಲೆಟ್ ಗಿಲೆಟ್ ಎಲ್ಲ ಉಂಟಲ್ಲ.
ಇಲ್ಲಿ ಮಲ್ಕೊಳ್ಳೋಕೆಲ್ಲ ವ್ಯವಸ್ಥೆ ಇದೆ ಎಲ್ಲ ಒಳ ಹಾಂ ಹಾಂ, ಒಳಗಡೆ ಇದೆ.
ಕೆಳಗೆ ಬಂದ ಡ್ರೈವರಿಗೆ ಕೂಡ ನಿಲ್ಲಲಿಕ್ಕೆ ಅರೇಂಜ್ಮೆಂಟ್ ಇದೆ, ಎಲ್ಲ ಬಿಸಿನೀರು ಕೋಲ್ಡ್ ಎಲ್ಲ ಇದೆ ಇಲ್ಲಿ.
ಹಾಂ, ಓಹೋ, ಎಲ್ಲ ಇದೆ.
ಹೌದು ಹೌದು.
ಒಂದಿನ ಇದ್ದು ಉಳ್ಕೊಂಡು ಹೋಗ್ಬೋದು.
ಬೆಳಿಗ್ಗೆ ಬೇಗ ಆರು ಗಂಟೆಯಿಂದ ನೆಕ್ಸ್ಟ್ ಡೇ ಸಂಜೆ ಆರು ಗಂಟೆ ತನಕ ನೇಚರೊಟ್ಟಿಗೆ ಬೆರೆಯುವುದೇ ಒಂದು ರಿಫ್ರೆಶ್.
ಹ್ಞೂ
ನಾವು ಏನು ಅಲ್ಲ ಅಂತ ನಾನು.
ಹ್ಞೂ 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 ನೀವು ಒಂದು ಮಾತು ಹೇಳ್ತೀರಿ ಸರ್, ನಿನ್ನೆ ನಾನು ಕರೆ ಮಾಡಿದಾಗಲೂ ನೀವು ಅದೇ ಮಾತನ್ನು ಹೇಳಿದ್ರಿ, ಪ್ರಕೃತಿಯನ್ನು ಪೂಜಿಸಬೇಕು ನಾವು ಅಂತ.
ಹೌದು ಹೌದು ಹೌದು.
ಯಾಕೆ ಸರ್?
ಅಂದರೆ ನೋಡಿ, ದೇವರು ನಮ್ಮನ್ನು ಸೃಷ್ಟಿ ಮಾಡಿದ್ದಾನೆ.
ಹ್ಞೂ
ನಮ್ಮ ಸೃಷ್ಟಿ ತುಂಬ ಅದ್ಭುತ.
ಹೌದು.
ನಮ್ಮ ಸೃಷ್ಟಿ ಕಂಪ್ಯಾರಿಸನೇ ಇಲ್ಲ. ಒಂದೊಂದು ಕಣ್ಣು ತಗೊಳ್ಬೋದು, ನಾಲ್ಕು ತಗೊಳ್ಬೋದು, ಬ್ರೈನು, ಹಾರ್ಟು, ಕಿಡ್ನಿ, ಈ ಒಂದು ಸೃಷ್ಟಿ ಬಹಳ ಅದ್ಭುತ.
ಹ್ಞೂ
ನಮ್ಮ ಬದುಕಲಿಕ್ಕೆ ನಮ್ಗೆ ಏನು ಮಾಡಿದ್ದಾನೆ ದೇವರು? ನಾವು ಇದು ಕೊಟ್ಟಿದ್ದಾನೆ, ಯಾವ್ದು ಕೊಟ್ಟಿದ್ದಾನೆ? ಪ್ರಕೃತಿ, ಇದು ನೆಲ, ಜಲ, ಗಾಳಿ, ನೀವು ಬದುಕಿ ಅಂತ
ಹಾಂ
ಬದುಕಲಿಕ್ಕೆ ಅದು ಕೊಟ್ಟಿದ್ದಾನೆ, ನಮ್ಮನ್ನು ಸೃಷ್ಟಿ ಮಾಡಿದೆ. ಇದು ದೇವರಿಗೆ ನಮ್ದು ಏನು ಬೇಕು? ಶರಣಾಗತಿ, ಧ್ಯಾನ, ಪ್ರಾರ್ಥನೆ ಬೇಕಷ್ಟು ಬಿಟ್ಟರೆ ಇವತ್ತು ನಾವೇನು ಮಾಡ್ತಾ ಇದ್ದೀವಿ?
ಹಾಂ
ಈ ದೇವರು ಕಲ್ಚರ್ ಅನ್ನೋದು ಮೊದಲು ಊಟಕ್ಕೆ ಉಪ್ಪಿನಕಾಯಿ ಹಾಗೆ ಇತ್ತು, ಈಗ ಅದೇ ಊಟ ಆಗ್ಬಿಟ್ಟಿದೆ. ಈ ಕಂಬಳ ಅಂತ ಹೇಳಿ ಆಯಾ ಪರಿಸರಕ್ಕೆ ಒಂದು ಕಂಬಳ ಇತ್ತು, ಇಡೀ ಸ್ಟೇಟಿಗೆ ಇಂಟರ್ನ್ಯಾಷನಲ್ ಕಂಬಳ ಅಂತ ಹತ್ತು ಲಕ್ಷ ಜನ, ಇಪ್ಪತ್ತು ಲಕ್ಷ ಜನ.
ಹಾಂ ಹಾಂ ಹಾಂ
ಇದು ಪರಿಸರವನ್ನು ಹಾಳು ಮಾಡಿದಾಗೆ.
ಹೌದು. ಹ್ಞೂ ಹ್ಞೂ
ಆಮೇಲೆ ದೇವಸ್ಥಾನ ಬ್ರಹ್ಮಕಲಶ, ಆಯಾ ಊರಿಗೆ ಅದೊಂದು ದೇವರಿಗೆ ಪೂಜೆ ಮಾಡೋದು ಬ್ರಹ್ಮಕಲಶ ದೊಡ್ಡ ಒಂದು ಇದಾಗಿದೆ. ನಾಗಮಂಡಲ ನೋಡಿ, ನಾನಿಲ್ಲಿ ನಾಗಮಂಡಲ ಮಾಡ್ತಾ ಇದ್ದೀನಿ, ಒಂದು ಫೈವ್ ಲ್ಯಾಕ್ಸಲ್ಲಿ ನಾಗಮಂಡಲ ಮಾಡ್ತಾ ಇದ್ದೀನಿ, ಒಂದು ಒಂದು ಸಾವಿರ ಜನ ಊಟ.
ಹ್ಞೂ
ಈ ನಾಗಮಂಡಲ ಅಂದರೆ ಐದು ಕೋಟಿ ಆಗಿದೆ, ಈಗ ಹತ್ತು ಕೋಟಿ ಆಗಿದೆ.
ಹೌದು.
ಇಡೀ ಊರಿಗೆ ಅವರು ಇದು ಹಾಕ್ತಾರೆ, ಹೋರ್ಡಿಂಗ್ ಹಾಕ್ತಾರೆ, ಹೋರ್ಡಿಂಗು, ದ್ವಾರ ಇದೆಲ್ಲ ಹಾಕ್ತಾರೆ. ದೇವರಿಗೆ ಅದೆಲ್ಲ ಬೇಕಾ? ನಿಜ ದೇವರಿಗೆ ಬೇಕಾಗುವುದು ನಮ್ಮ ಶರಣಾಗತಿ, ನಮ್ಮ ಧ್ಯಾನ, ನಮ್ಮ ಪ್ರಾರ್ಥನೆ, ನಮ್ಮ ಇದು. ಹ್ಞೂ ಇದನ್ನ ನಾವು ಈ ದೇವರಂತ ಕಲ್ಚರ್ ಅಂತ ಇಡೀ ಪರಿಸರವನ್ನು ನಾವು ನಾಶ ಮಾಡ್ತೇವೆ ನಮ್ಮ ಸ್ವಾರ್ಥಕ್ಕೋಸ್ಕರ.
ಹ್ಞೂ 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 ಹ್ಞೂ
ನಮ್ಮ ಸ್ವಾರ್ಥ, ನಾವು ಯಾವುದೋ ಒಂದು ಉದ್ದೇಶ, ಕಂಬಳ ಮಾಡೋಣ, ಹೆಸರು ಬರಬೇಕು, ದೇವಸ್ಥಾನ ನಮ್ಗೆ ಹೆಸರು ಬರಬೇಕು ಅಂದರೆ ಅದೆಲ್ಲ ಉಂಟು. ಅದೆಲ್ಲವೂ ನಾವು ಯಾವ ಕೆಲಸ ಮಾಡಬೇಕಾದ್ರೂ ನಮ್ಮ ನೆಲ, ಜಲ, ಗಾಳಿ, ಬೆಂಕಿ, ಪಂಚಭೂತ ಉಂಟಲ್ಲ, ಪಂಚಭೂತವನ್ನು ನಾವು ಡ್ಯಾಮೇಜ್ ಮಾಡದೆ ಮಾಡುವಂಥ ಮನೋಸ್ಥಿತಿಯನ್ನು ನಮಗೆ ಎಜುಕೇಷನ್ ಬರಬೇಕು, ನಮ್ಮ ಮನಸ್ಸಲ್ಲೇ ಬರಬೇಕು, ಹುಟ್ಟಬೇಕು ನಾವು.
ಆ ಕಾರಣಕ್ಕೆ ನೀವು ಪ್ರಕೃತಿಯನ್ನು ಪೂಜಿಸಿ ಅಂತ ಹೇಳಿ.
ಹೌದು. ಅಂದರೆ ನೀವು ಈಗ ನಾವು ನೋಡಿ, ಮೊನ್ನೆ ಸಣ್ಣ ವಿಷಯ, ಮೊನ್ನೆ ಒಬ್ಬ ಕಲ್ಕತ್ತಲ್ಲಿ ಒಬ್ಬ ಬಿಲಿಯನರು, ಅವ ಲಾಸ್ಟ್ ಕೋವಿಡ್ ಟೈಮಲ್ಲಿ ಹಾಸ್ಪಿಟ್ಲಿಗೆ ಅಡ್ಮಿಟ್ ಆದ.
ಹ್ಞೂ ಹ್ಞೂ
ಅವನು ಟೂ ಡೇಸ್ ಆಕ್ಸಿಜನಿಗೆ ಕೊಟ್ಟು ಕೊಟ್ಟಿದ್ದಕ್ಕೆ ಅವನಿಗೆ ಇದಕ್ಕೆ ಹಾಕಿದ್ದಕ್ಕೆ ಯಾವುದು ಆಗ ಕೋವಿಡಲ್ಲಿ ಹಾಕ್ತಾ ಇದ್ರಲ್ಲ ವೆಂಟಿಲೇಟರ್ ಹಾಕಿದ್ರು.
ಹ್ಞೂ ಹಾಂ
ಟೂ ಡೇಸಿಗೆ ಅವನಿಗೆ ಸೆವೆನ್ ಲ್ಯಾಕ್ಸ್ ಬಿಲ್ ಬಂತು.
ಅಬ್ಬಾ ಹಾಂ
ಅವನು ಕೂಗಿದವ, ಅವನಿಗೆ ಅವರಿಗೆ ಭಾಳ ತಲೆ ವಿಷಯ ಇದೆ, ಏನಂದ್ರೆ ನೀವು ಯಾಕೆ ಕೂಗ್ತಾ ಇದ್ದಾನಂತ, ದುಡ್ಡಿಲ್ಲ ಅಂತ.
ಹ್ಞೂ ಹಾಂ
ಅವನು ಹೇಳಿ ನನಗೆ ಎರಡು ದಿವಸದ ಗಾಳಿ ನನಗೆ ಆಕ್ಸಿಜನಿಗೆ ನಾನು ಏಳು ಲಕ್ಷ ರೂಪಾಯಿ ಕೊಟ್ಟೆ ಅಂತ ಆದರೆ ದೇವ್ರು ನನಗೆ ಇಡೀ ನನ್ನ ಲೈಫಲ್ಲಿ ಕೊಟ್ಟದ್ದು ನಾನು ಮರ್ತೇ ಬಿಟ್ಟಿದ್ದಲ್ಲ ಅಂತ.
ಹಾಂ
ಹಾಗೆ ಈ ಮಕ್ಕಳಲ್ಲಿ ಪ್ರತಿಯೊಂದು ಎಲೆ ಕೂಡ ದೇವ್ರ ದೇವ್ರು ಕಾಣೋದನ್ನು ಕಲಿಸ್ಬೇಕು.
ಹಾಂ Correct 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 correct.
ಪ್ರತಿಯೊಂದು ಎಲೆಯಲ್ಲಿ, ಪ್ರತಿಯೊಂದು ಗಿಡದಲ್ಲಿ, ಪ್ರತಿಯೊಂದು ಪಕ್ಷಿ ಪ್ರಾಣಿಯಲ್ಲಿ, ಪ್ರತಿಯೊಂದು ನೆಲದಲ್ಲಿ, ಜಲದಲ್ಲಿ, ಎಲ್ಲದರಲ್ಲಿ ನಾವು ದೇವರು ಕಾಣುವಂಥ ಪ್ರವೃತ್ತಿ ಬೆಳೆಸಬೇಕು.
ಮುಂಚೆ ಅಲ್ಲ ಸರ್, ಎಪ್ಪತ್ತು ವರ್ಷ ಎಂಬತ್ತು ವರ್ಷ ನೂರು ವರ್ಷ ಬದುಕೋರು.
ಮೊದಲು ಹೇಳುದು ಅಗ್ನಿ, ಗಾಳಿ, ವಾಯು ಅಂದರೆ ದೇವರನ್ನು ಅಲ್ಲಿ ಅಲ್ಲೇ ಕಾಣ್ತಿದ್ರು ನಾವು.
ಹ್ಞೂ ಪಂಚಭೂತ.
ಹೌದು, ಪಂಚಭೂತ ನೋಡಿ, ಅಗ್ನಿ, ವಾಯು, ಭೂಮಿ, ತಾಯಿ.
ಹಾಂ ಹ್ಞೂ ಹ್ಞೂ
ನೋಡಿ, ಭೂಮಿ ಕಾಲಿಡಬೇಕಾದ್ರೆ ಭೂಮಿ ನಮಸ್ಕಾರ ಮಾಡಿ ಕಾಲಿಡಬೇಕು. ಯಾಕಂದ್ರೆ ನಾನು ನಿನ್ನ ಕಾ ಎದೆ ಮೇಲೆ ಕಾಲಿಡ್ತಾ ಇದ್ದೀನಿ, ನಾನು ನನ್ನ ಸ್ವಾರ್ಥಕ್ಕೆ ನಾನು ನಿನ್ನ ಅನ್ಯಾಯ ಮಾಡ್ತಾ ಇದ್ದೀನಿ ಅಂತ ಕ್ಷಮೆ ಕೇಳ್ಕೊಂಡು ನಾವು ಕಾಲಿಡಬೇಕಿತ್ತು.
ಹೌದು ಹೌದು ಹ್ಞೂ ಹ್ಞೂ
ಅಂಥ ಮೌಲ್ಯ ಹಿಂದಿನ ಕಾಲದಲ್ಲಿತ್ತು.
ಹೌದು.
ಈಗ ನಾವು ಎಲ್ಲಿ ಹೋಗಿದ್ದೀವಿ ಅಂತ ರಾಕ್ಷಸರಾಗಿ ಬೆಳೆದಿದ್ದೀವಿ, ರಾಕ್ಷಸರಾಗಿ ಬೆಳೆದಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಇದಕ್ಕೊಂದು ಹೊಸ ಆಯಾಮ ಕೊಡಬೇಕನ್ನೋ ದೃಷ್ಟಿಕೋನ ಇಟ್ಟರೆ ನಾನು ಲಾಸ್ಟ್ ಐದು ವರ್ಷದಿಂದ ನಾವು ಇದಕ್ಕೆ ಮಾಡೋ ಮಾಡೋ ಸ್ಪೆಂಡ್ ಮಾಡೋದನ್ನು ನಾನು ಎಲ್ಲಾದರೂ ಉಳಿಸಿದರೆ ನನಗೆ ಲಾಭ ಬರುವಂಥ ಯೋಚನೆ ಮಾಡಿದರೆ ಬುರ್ಜ್ ಖಲೀಫದಲ್ಲಿ ಒಂದು ಫ್ಲಾಟ್ ತಗೊಳ್ಬೋದು.
ಹಾಂ <laughs>
ಶಿಲ್ಪಾ ಶೆಟ್ಟಿ ಪಕ್ಕದ, ಅದು ಶಾರುಖ್ ಖಾನ್ ಪಕ್ಕದಲ್ಲಿ ಒಂದು ಫ್ಲಾಟ್ ತಗೊಳ್ಬೋದು. ನಾನು ನಾನು ಐದು ವರ್ಷದಲ್ಲಿ ತಪಸ್ಸಿನಾಗಿ ಕೆಲಸ ಮಾಡ್ತಾ ಬಂದೆ.
ಹೌದು ಹೌದು.
ಇದೊಂದು ಏನಾದರೂ ನಾನು ಕೂತ್ಕೊಳ್ಳೋ ಜಾಗ ಒಳ್ಳೆ ಒಂದು ವಾತಾವರಣ ಬೇಕು, ನನ್ನ ಟೇಸ್ಟಿಗೆ ಅದು ಇದಾಗಿರಬೇಕು, ಮತ್ತು ನೆಕ್ಸ್ಟ್ ಜನ್ರೇಷನಿಗೆ ಈ ಕಾನ್ಸೆಪ್ಟ್ ರೀಚ್ ಆಗಬೇಕು.
ಹ್ಞೂ ಹ್ಞೂ ಬಹುಶಃ ಇದೆಲ್ಲಾದರೂ ಜನಗಳು ಇದ್ರ ಬಗ್ಗೆ ಈಗ ಎಚ್ಚೆತ್ಕೊಂಡಿಲ್ಲ ಅಂದರೆ ನೀವು ಹೇಳ್ದಂಗೆ ಎಂಬತ್ತು ವರ್ಷದ ಅಜ್ಜ ಹದಿನೆಂಟು ವರ್ಷದ ಮಗುವನ್ನ ಹಾಸ್ಪಿಟ್ಲಿಗೆ ಕರ್ಕೊಬಂದಂಗೆ ಆಗುತ್ತೆ.
ಹೌದು, ಹಾಗೆ ಆಗ್ತದೆ. ಈಗ ನಮ್ಮ ಅಮ್ಮಂದಿರಲ್ಲಿ ನೋಡಿ, ಈಗ ಅಜ್ಜಿ ಇದ್ದಾಳೆ, ಮಗಳಿದ್ದಾಳೆ, ಮೊಮ್ಮಗಳಿದ್ದಾಳೆ, ಮೊಮ್ಮಗಳಿಗೆ ಮಗುವಾಗಿದೆ, ಅಜ್ಜಿ ಮೊಮ್ಮಗಳ ಮಗು ನೋಡ್ತಾಳೆ, ಮಗಳಿಗೂ ಆಗುದಿಲ್ಲ, ತಾಯಿಗೂ ಆಗುದಿಲ್ಲ.
ಹ್ಞೂ ಹಾಂ ಹೌದು ಕರೆಕ್ಟ್.
ಯಾಕಂದ್ರೆ ಅವಳ ಜೀವನ ಹೇಗಿತ್ತಂದ್ರೆ ಅವಳಿಗೆ ಯಾವ ಸ್ಪೆಷಾಲಿಟಿ ಇಲ್ಲದೆ ಅಜ್ಜಿ ಬದುಕಿದ್ದು, ಕೂತ್ಕೊಂಡು ಅಲ್ಲ ಕೂತ್ಕೊಂಡು ಅಡುಗೆ ಮಾಡಿದ್ದು.
ಬದುಕಿದ್ದು, ಎಕ್ಸ್ಪೆಕ್ಟೇಷನ್ಸು ಇರಲಿಲ್ಲ ಅವ್ರಿಗೆ. ಹಾಂ
ಅವಳು ದಿನಕ್ಕೆ ಒಂದು ನೂರು ಸಲ ಕೂತು ಹೇಳ್ತಾ ಇದ್ಲು.
ಹೌದು
ನಾರ್ಮಲ್ ಅವಳು ನರ್ವ್ಸ್ ಎಲ್ಲ ಸ್ವ ಇದೆಲ್ಲ ವೆಸ್ಟ್ ಗಿಸ್ಟ್ ಎಲ್ಲ ಎಲ್ಲ ಫ್ರೀ ಆಗ್ತಾ ಇತ್ತು.
ಹಾಂ ಹೌದು
ಕೂತು ಗುಡಿಸಿದ್ದು, ಕೂತು ಒರೆಸಿದ್ದು, ಕಡ್ದಿದ್ದು, ಬಟ್ಟೆ ಒಗೆದಿದ್ದು, ಆಮೇಲೆ ಇದೆ ಹಾಲು ಕರೆದಿದ್ದು, ದನ ಸಾಕಿದ್ದು, ದನ ಇದು ಮಾಡಿದ್ದು. ಅವಳಿಗೆ ಇವತ್ತು ನೋಡಿ ಅವರು ಎಂಬತ್ತು ವರ್ಷ ಎಂಬತ್ತು ವರ್ಷ ಆರೋಗ್ಯವಾಗಿದ್ದಾರೆ.
ಕರೆಕ್ಟ್.
ಮೊಮ್ಮಗಳಿಗೆ ಎಂಟತ್ತು ವರ್ಷ, ಮಗಳಿಗೆ ಮೂವತ್ತೈದು ವರ್ಷ, ಮೊಮ್ಮಗಳು ಮೊಮ್ಮಗಳಿಗೆ ಇವತ್ತು ಕೂತ್ರೆ ಹೇಳಲಿಕ್ಕೆ ಆಗಲಿ, ಎದ್ದು ಕೂತ್ಕೊಳ್ಳೋ ಆ ಥರ.
ಹ್ಞೂ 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 ಹ್ಞೂ
ಎಂಟು ವರ್ಷದ ಮರಿಮಗಳು, ಮೂವತ್ತು ವರ್ಷದ ಮೊಮ್ಮಗಳು, ಒಂದು ಒಂದು ಅರವತ್ತು ವರ್ಷದ ಮಗಳು, ಐವತ್ತಾರು ಅರವತ್ತು ಎಂಬತ್ತು ವರ್ಷದ ಅಜ್ಜಿ. ಈ ಗ್ಯಾಪ್ ತಗೊಳ್ಳಿ, ಯಾರು ಆರೋಗ್ಯವಾಗಿದ್ದಾರೆ, ಯಾವ ಲೈಫನ್ನು ಅವ್ರು ಎಂಜಾಯ್ ಮಾಡ್ರು, ಯಾಕೆ ಆರೋಗ್ಯವಾಗಿದ್ದಾರೆ.
ಎಸ್ ಎಸ್ ಹ್ಞೂ ಹ್ಞೂ ಇದನ್ನ ನಾವು ಅರ್ಥ ಮಾಡ್ಕೊಳ್ಳೇಬೇಕು ಸರ್.
ಹೌದು,
ಬಹುಶಃ ಹಳ್ಳಿಗಳಿಗೆ ಬಂದಾಗ ಈ ರೀತಿಯ ಒಂದು
ಇದರಲ್ಲಿ ಒಂದು ಸಮಗ್ರ ಮೆಸೇಜ್ ಕೊಡಲಿ ನಾವು ಇದನ್ನು ಮಾಡ್ತಾ ಇದ್ದೀವಿ.
ಹಾಂ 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 ಎಷ್ಟು ವರ್ಷ ಆಯ್ತು ಸರ್ ಇದನ್ನು ಶುರು ಮಾಡಿ ಈಗ?
ಈಚೆಗೆ ನಾನು ತಗೊಂಡೊಂದು ಸೆವೆನ್ ಲ್ಯಾಂಡ್ ತಗೊಂಡೊಂದು ಸಿಕ್ಸ್ ಇಯರ್ಸ್ ಆಯಿತು.
ಹಾಂ ಹಾಂ ಓಕೆ ಹಾಂ
ರಬ್ಬರ್ ಇತ್ತು, ಎಲ್ಲ ಕಡ್ದೆ. ನಾನು ನನ್ನದೇ ಆದ ಒಂದು ಟೇಸ್ಟಲ್ಲಿ ಇದು ಮಾಡಿದೆ ಆ ಥರ. ಹಾಗೆ
ಓಕೆ ಓಕೆ ಹಾಂ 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 ಸೂಪರ್. ಇನ್ನು ನೆಕ್ಸ್ಟು ನನಗೆ ಒಂದು ನಾಗಬನ ಮತ್ತು ಹಾಂ ಹಾಂ ಫಿಶ್ ಇದೆ.
ಅಲ್ಲಲ್ಲಿ ನಮ್ಮದು ನೋಡಿ, ಇಲ್ಲಿ ಕುರಿ ಇದೆ, ಕೋಳಿ ಇದೆ, ಕೋಳಿ ಫಿಶ್ ಇದೆ, ಫಿಶ್ ಪಾಂಡ್ ಇದೆ, ರೈತ ಪೀಠ ಇದೆ.
ಎಸ್ ಅವು ಎಸ್ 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 ಖಂಡಿತ.
ರೈತ ಪೀಠವನ್ನು ನಾವು ಯಾಕೆ ಅಲ್ಲಿ ಹೋಗಿ ಮಾತಾಡುವ? ಹಾಂ ಸರ್, ಓಕೆ. ಇದನ್ನು ನಾವು ಕಾಯಿಸೋದು ಕೂಡ ಒಲೆಯಲ್ಲೇ, ಗ್ಯಾಸ್ ಕಾಯಿಸೋದಿಲ್ಲ, ಮಾಡೋಲ್ಲ.
ಓಕೆ ಹಾಂ ಗ್ಯಾಸಲ್ಲಿ ಮಾಡಲ್ಲ.
ಯಾಕಂದರೆ ಅದು ಒಲೆಯಲ್ಲೇ ಕಾಯಬೇಕದು, ಕಟ್ಟಿಗೆಯಲ್ಲಿ ಮಾಡೋ ಹೌದು ಪ್ರೋಸೆಸ್.
ಓಕೆ ಹಾಂ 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 ಇದೀಗ ತುಪ್ಪ ಮಾಡೋ ಪ್ರೊಸೆಸ್ಸಾ?
ಅಂದರೆ ಹಾಲು ಕಾಯಿಸೋದು.
ಓಕೆ ಓಕೆ ಇದು ನೋಡಿ ಎಷ್ಟೊಂದು ಹಾಲಿದೆ.
ಇದಾದ ಮೇಲೆ ಹೌದು ಹೌದು, ಅಂದರೆ ಡೈಲಿ ಎಷ್ಟು ಬರ್ತದೆ ಆ ಥರ.
ವಾ ವಾ ಡೈಲಿ ಇಷ್ಟ ಆಗುತ್ತಾ ಸರ್?
ಹೌದು, ನಾವು ಅಂದರೆ ಯಾರಿಗೆ ಕೊಡೋದಿಲ್ಲ ಇದು. ಇದು ಭಾಳ ಅಂದರೆ ಹಾಲು ಕೊಡೋದಿಲ್ಲ, ತುಪ್ಪ ಮಾತ್ರ ಕೊಡೋದು.
ತುಪ್ಪ ಎಲ್ಲ ಯಾರಿಗೆ ಕೊಡಲ್ವಾ? ತುಪ್ಪ ಕೊಡ್ತೀರಾ?
ಹೌದೌದು. ಇದು ನಾವು ಮಜ್ಜಿಗೆ ತೆಗೆದ ಮೇಲೆ ಇದು ಮಜ್ಜಿಗೆ ತೆಗೆ ಮೆಷಿನ್ ಇದು.
ಓಕೆ ಇದಾ? ಹಾಂ ಹಾಂ ಹಾಂ
ಹೌದು, ಇದು ಮಜ್ಜಿಗೆ ತೆಗೆ ಮೆಷಿನ್ ಇದು.
ಹಾಂ
ಆಮೇಲೆ ಮಜ್ಜಿಗೆ ಮೇಲೆ ಇದನ್ನು ಪೌಚ್ ಮಾಡ್ತೀವಿ, ಬೆಣ್ಣೆಯನ್ನು ತುಪ್ಪ ಮಾಡ್ತೀವಿ.
ಹಾಂ
ನೋಡಿ, ಇದು ಕೂಡ ನಾವು ಆರ್ ವಾಟರ್ ಹಾಕ್ತೀವಿ, ಎಲ್ಲ ಮಿಕ್ಸ್ ಮಾಡುವಾಗ ಆರ್ ವಾಟ್ರು ಈ ಥರ.
ಓಕೆ ಹಾಂ ಹಾಂ ಓಕೆ ಹ್ಞೂ
ಮತ್ತು ಸ್ಟೈನ್ಲೆಸ್ ಸ್ಟೀಲ್ ಬಳಸ್ತಾ ಇದ್ದೀವಿ. ಇದರಿಂದ ಏನಂದರೆ, ನೀವು ಹಾಲನ್ನು ನೇರ ಕೊಟ್ಟರೆ ನಿಮಗೆ ಐವತ್ತು ರೂಪಾಯಿ, ಪ್ರೋಸೆಸ್ ಮಾಡಿ ಮಾರಿದರೆ ಮುನ್ನೂರು ರೂಪಾಯಿ ಸಿಗ್ತದೆ.
ಹಾಂ ಹೌದು ಹಾಂ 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 ಕರೆಕ್ಟ್.
ಅಂದರೆ ಇಪ್ಪತ್ತು ಮೂವತ್ತು ಲೀಟ್ರಿಗೆ ಒಂದು ಕೆ ತುಪ್ಪ ಬರ್ತದೆ.
ಹ್ಞೂ
ಮೂರು ಸಾವಿರ ಅಂದರೆ ಮೂವತ್ತು ಲೀಟ್ರಿಗೆ ಒಂದು ನೂರು ಬಂತಲ್ಲ.
ಹೌದು.
ಆಮೇಲೆ ಒಂದು ಲೀಟ್ರ್ ನಾವು ಐದು ಲೀಟ್ರ್ ಮಾಡ್ತೀವಿ, ಆ ಮೂವತ್ತು ಲೀಟ್ರನ್ನು ಒಂದು ಲೀಟ್ರ್ ಐದು ಲೀಟ್ರ್ ಮಾಡ್ತೀವಿ.
ಹಾಂ ಹಾಂ
ಐದು ಲೀಟ್ರ್ ಮಾಡಿ ನಾವು ಇಪ್ಪತ್ತೈದು ಪೌಚ್ ಅಂತ ಹೇಳಿದರೆ ಎಂಟು ಎಂಟು ಹದಿನಾರು, ಇನ್ನೂರೈವತ್ತು ರೂಪಾಯಿ. ಇನ್ನೂರೈವತ್ತು ರೂಪಾಯಿ ಅದ್ರಲ್ಲಿ ಆಗ್ತದೆ, ನೂರು ರೂಪಾಯಿ ಇದ್ರಲ್ಲಿ ಬರ್ತದೆ.
ಓಕೆ ಮುನ್ನೂರೈವತ್ತು ರೂಪಾಯಿ ಆಯ್ತು.
ಮುನ್ನೂರೈವತ್ತು ಮುನ್ನೂರು ರೂಪಾಯಿ ನಮಗೆ ಸಿಗ್ತದೆ.
ಓಕೆ
ಇದೇ ರೈತರು ನಾವು ಹಾಲು ಕೊಟ್ಬಿಟ್ರೆ ಇದು ಒಂದು ಮೆಸೇಜ್ ಅವರಿಗೆ,
ಏನೂ ಸಿಗಲ್ಲ. ಹ್ಞೂ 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 ಇದು ಒಂದು ಮೆಸೇಜ್.
ಮೆಸೇಜ್. ಅದು ಅದು ಕೂಡ ಕಡಿಮೆ ಮೆಷಿನು
ಓ ಈಗ ಹಾಲು ಕೊಡೋದಕ್ಕಿಂತ ಈ ಥರ ಪ್ರೋಸೆಸ್ ಮಾಡಿ ಕೊಡೋದು ಜಾಸ್ತಿ ಲಾಭ.
ಲಾಭ. ಹೌದು ಹೌದು,
ಹ್ಞೂ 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 ಬಟ್ ಇದಕ್ಕೆ ಇದೇ ಥರ ಮೆಷಿನರಿಗಳೆಲ್ಲ ಇರ್ ಇರಬೇಕು,
ಎಲ್ಲ ಬೇಕು. ಈಗ ಅದಕ್ಕೆ ನಾವು ಸ್ವಲ್ಪ ಪ್ಲ್ಯಾಂಡಾಗಿ ಮಾಡಿದ್ದೀವಿ.
ಹೈಜೀನಾಗಿ ಮಾಡಿದ್ದೀರಿ.
ಇಷ್ಟೆಲ್ಲ ಇಷ್ಟೆಲ್ಲ ಬೇಕಂತಿಲ್ಲ, ಒಂದು ಒಂದು ತ್ರೀ ಫೋರ್ ಲ್ಯಾಕ್ಸ್ ಈಗ ಗೌರ್ಮೆಂಟ್ ಸಬ್ಸಿಡಿ ಕೊಡೋದು. ಗೌರ್ಮೆಂಟ್ ನಿಮ್ಮ ಪ್ರೈಮ್ ಮಿನಿಸ್ಟರ್ ಈಗ ಭಾಳಷ್ಟು ಇದು ಮಾಡಿದ್ದಾರೆ. ಈಗ ಒಂದು ಹತ್ತು ಲಕ್ಷ ಇದ್ದರೆ ನಿಮಗೆ ನಾಲ್ಕು ಲಕ್ಷ ಸಬ್ಸಿಡಿ ಬಂದು ಬಿಡ್ತದೆ ಫಸ್ಟೇ, ಮತ್ತು ಮೂರು ಪರ್ಸೆಂಟ್ ಇಂಟ್ರೆಸ್ಟ್, ಅದೆಲ್ಲ ಲೋನ್ ಎಲ್ಲ ಅದೇ ಆ್ಯಕ್ಚುಲಿ.
ಹಾಂ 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 ಓಕೆ ಹಾಂ ಹಾಂ ಓಕೆ ಓಕೆ ಹಾಂ ಹಾಂ ಹೌದು ಹೌದು.
ಅದೆಲ್ಲ ಒಂದು ಕೊಡುವ ಒಂದು ಇದು. ಈಗ ಗೌರ್ಮೆಂಟ್ ಸ್ಕೀಮ್ಗಳು ಭಾಳಷ್ಟಿದೆ.
ಹ್ಞೂ ಹ್ಞೂ ಅದರ ಲಾಭವನ್ನು ಎಲ್ಲ ಪಡ್ಕೋಬಹುದು.
ಹೌದು ಹೌದು ಹೌದು, ಮಾಡ್ಕೋಬೇಕು. ಇದ್ರ ಇಲ್ಲಿ ಪ್ರತಿಯೊಂದು ಕೂಡ ರೈತರಿಗೆ ಮತ್ತು ನೆಕ್ಸ್ಟ್ ಜನ್ರೇಷನಿಗೆ ಒಂದು ಮೆಸೇಜ್.
ಹ್ಞೂ ಹ್ಞೂ ಓಕೆ ಇಲ್ಲಿ ಕರಾವಳಿ ಭಾಗದಲ್ಲಿ ಕುರಿ ಸಾಕಣೆಗೆ ತುಂಬ ಪ್ರಾಮನೆನ್ಸ್ ಇದೆಯಾ ಸರ್?
ಅಂದರೆ ಎಲ್ಲ ಕಡೆ ಆಗ್ತದೆ. ಯಾಕಂದರೆ ನಾವು ಒಂದು ಹೇಳ್ತಾ ಇದ್ದೀನಿ, ಪ್ರತಿಯೊಂದು ಪ್ರಾಣಿ ಪ್ರತಿಯೊಂದು ಗಿಡ ಕೂಡ ಬೇರೆ ಬೇರೆ ವೆದರಿಗೆ ಆಗ್ತದೆ.
ಹಾಂ
ಯಾಕಂದರೆ ಸಣ್ಣ ವಿಷಯ, ನಾನು ಬೆಳಿಗ್ಗೆ ಮುಂಚೆ ಮಂಗಳೂರಲ್ಲಿ ಕಾಫಿ ಕುಡಿತೀನಿ, ಮತ್ತೆ ಡೆಲ್ಲಿಯಲ್ಲಿ ಊಟ ಮಾಡ್ತೀನಿ.
ಹಾಂ ಹಾಂ ಹೌದು.
ಮಂಗಳೂರಲ್ಲಿ ಇಡ್ಲಿ ಸಾಂಬಾರು ತಿಂತೀನಿ, ಅಲ್ಲಿ ರೊಟ್ಟಿ ಪಲ್ಯ ತಿಂತೀನಿ.
ಹೌದು,
ನಾನು ನೆಕ್ಸ್ಟ್ ಡೇ ಮಾರ್ನಿಂಗ್ ಅಥವಾ ನೈಟು ನಾನು ನ್ಯೂಯಾರ್ಕಲ್ಲೋ ಅಥವಾ ಲಂಡನಲ್ಲೋ ಅಥವಾ ಆಫ್ರಿಕಾ ಯಾವ ಕಂಟ್ರಿಯಲ್ಲಿ ಇರ್ತೀವಿ ನಾವು.
ಕರೆಕ್ಟ್.
ಅಲ್ಲಿ ಅಲ್ಲಿ ಏನು ಆಫ್ರಿಕಾ ಹೋದರೆ ನಾವು ಸಾಲಡ್ ತಿಂತೀವಿ, ಜ್ಯೂಸ್ ಕುಡಿತೀವಿ. ಅಮೆರಿಕ ಹೋದರೆ ಬರ್ಗರ್ ಫೀ ಅಂದರೆ ಆಯಾ ಇದಕ್ಕೆ ಹೌದು.
ಹೊಂದ್ಕೊಂತೀವಿ.
ಆದರೆ ಒಂದು ಸಲಕ್ಕೆ ಆಗೋದಿಲ್ಲ.
ಹ್ಞೂ
ನೆಕ್ಸ್ಟ್ ಅದು ಈ ಮರಿ ಬರ್ತದಲ್ಲ, ಅದು ಇಲ್ಲಿ ವಾತಾವರಣ ಹೊಂದ್ಕೊಳ್ತದೆ.
ಓಕೆ. ಇದೇನಿದೀಗ ಕುರಿ ಇದಾ ಇದು?
ನೀರು, ಫುಡ್ ಇಡೋದು, ಅದು ವೇಸ್ಟು.
ಹಾಂ ಹಾಂ. ಅಲ್ಲ ಕೆಳಗಡೆ. ಓ ಹೋ ಹೋ ಹೋ.
ಅದನ್ನು ನಾವು ಗೊಬ್ಬರಕ್ಕೆ ತಂದಿದ್ದಲ್ಲ ಇದು.
ಓಕೆ, ಅದಕ್ಕೆ ಇವನ್ನ ಮೇಲ್ಗಡೆ ಇದು ಮಾಡಿರೋದಾ?
ಹೌದೌದು, ಅದು ವೇಸ್ಟ್ ಎಲ್ಲ ಕ್ಲೀನ್ ಇರುತ್ತೆ ನೋಡಿ.
ನೋಡಿ ಎಷ್ಟು ಕ್ಲೀನ್ ಇದೆ ಇದೊಂದು.
ಹೌದಾ?
ಅದು ಒಂದನೇ ಮಹಡಿಯಲ್ಲಿ ಇದ್ದಂಗಿದು ನೋಡಿ.
ಹೌದೌದು.
ಇದು ಮೇಲ್ಗಡೆ ಇವ್ರು ಏನು ಮಾಡಿದ್ದಾರೆ ಅದು ಎಲ್ಲ ಅವ ಹಿಕ್ಕಿಗಳೆಲ್ಲ ಕೆಳಗಡೆ ಹೋಗಿ ಬೀಳ್ತವೆ. ಆನಂತರ ಅದನ್ನ ಸ್ಟೋರ್ ಮಾಡ್ತಾರೆ ನೋಡಿ ನೋಡಿ
ಅದನ್ನು ತಗೊಂಡೋಗಿ ನಾವು ನಮ್ಮ ಇದು ಉಂಟಲ್ಲ ಗೊಬ್ಬರಕ್ಕೆ ಹಾಕ್ತೀವಿ ಸ್ಲರಿ, ಆ ನೀರು ಅಲ್ಲಿ ಬರ್ತದೆ.
ಗೊಬ್ಬರ. ಹಾಂ ಹಾಂ
ಎಲ್ಲ ಅಲ್ಲಿ ಒಂದು ಕಡೆ ವೇಸ್ಟು ಎಲ್ಲ ಗಿಡಕ್ಕೆ ಹೋಗ್ತದೆ ಅದು. ಇದು ಒಂದು ಐವತ್ತು ಕುರಿ ಸಾಕಿದರೆ ಒಂದು ವರ್ಷಕ್ಕೆ ಒಂದು ಎರಡು ಮರಿಗಳು ಬರ್ತದೆ, ನೂರು ಕುರಿ ಬರ್ತದೆ.
ಹ್ಞೂ ಹಾಂ ಹಾಂ. ಓಕೆ.
ನೂರು ಕುರಿ ಇವತ್ತು ಮಿನಿಮಮ್ ಒಂದು ಐವತ್ತು ಕೆ ಜಿ ಹೋದ್ರೂ ಕೂಡ ಮೂವತ್ತೈದು ಸಾವಿರ ಸಿಗ್ತದೆ.
ಓ
ನೂರು ಮೂವತ್ತೈದು ಲಕ್ಷ ರೂಪಾಯಿ ಆಯ್ತಲ್ಲ.
ಕರೆಕ್ಟು.
ಅದನ್ನು ಹೀಗೆ ಬಿಟ್ಟರೆ ಅದಕ್ಕೊಂದು ಐದು ಲಕ್ಷ ಆರು ಲಕ್ಷ ಖರ್ಚಾಗ್ತದೆ ಅಷ್ಟೇ.
ಹಾಂ ಅಲ್ವಾ? ಹಾಂ ಹಾಂ ಹಾಂ.
ಇದೊಂದು ಸೋರ್ಸು. ರೈತ ಅಂದರೆ ಎಲ್ಲ ಪ್ರಕೃತಿಯಲ್ಲಿರುವಂಥ ಎಲ್ಲ ಸೋರ್ಸ್ಗಳು ಬಳಸ್ಕೊಳ್ಬೇಕಂತ.
ತಿಳ್ಕೊಬೇಕು ಅವನು, ಎಲ್ಲವನ್ನು ತಿಳ್ಕೊಬೇಕು.
ಹೌದು ಹೌದು. ಅಲ್ಲಿ ನಾವು ಕೋಳಿ, ಕಡಕ್ನಾಥ್ ಕೋಳಿ ಹಾಕಿದ್ದೀವಿ.
ಓ ಇದಾ?
ಹೌದು, ನಾಟಿ ಕೋಳಿ ಕಡಕ್ನಾಥ್ ಅಂತ ಬರ್ತಲ್ಲ ತಮಿಳ್ನಾಡಿದೊಂದು ನೋಡಿ, ಬ್ಲ್ಯಾಕ್ ನೋಡಿ, ಅವಕ್ಕೆಲ್ಲ ರಾಜಿ ನೋಡಿ ಬ್ಲ್ಯಾಕ್ ಇಲ್ಲ, ಅದು ನ್ಯಾಚುರಲ್ ಇರ್ತದೆ, ಮೊಟ್ಟೆ ನ್ಯಾಚುರಲ್ ಇರ್ತದೆ.
ಇವೆಲ್ಲ ನಾಟಿ ಕೋಳಿಯಾ? ಓಕೆ. ಹಾಂ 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 ಹಾಂ. ಬ್ಲ್ಯಾಕ್, ಹೌದು. ಮಾಂಸ ಕೂಡ ಬ್ಲ್ಯಾಕ್ ಇರುತ್ತಲ್ಲ? ಹಾಂ ಹಾಂ. ಓಕೆ.
ಹಾಂ,
ಓ ಈಗ ನೀವು ಅಲ್ಲಿ ತೋರಿಸಿರುವಂಥ ಮೊಟ್ಟೆಗಳೆಲ್ಲ ಇಲ್ಲಿಯವೇ?
ಇಲ್ಲಿದೆ. ಹೌದು ಹೌದು ಹೌದು, ಫುಲ್ ಓಪನ್.
ಫುಲ್ ಓಪನ್ ಆಗಿ ಬಿಟ್ಟಿದ್ದೀರಾ. ಎಷ್ಟಿದಾವೆ ಕೋಳಿಗಳಿಲ್ಲಿ?
ಇಲ್ಲಿ ನೂರು ಕೋಳಿ ಇದೆ.
ವಾ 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 ವಾ, ಡಿಫ್ರೆಂಟ್ ಡಿಫ್ರೆಂಟ್ ಕೋಳಿಗಳಿದಾವೆ.
ಹೌದು ನೋಡಿ, ಇಥಿಯೋಪಿಯಾ ಇಲ್ಲಿ ನೋಡಿ, ಇಥಿಯೋಪಿಯಾ ಮತ್ತು ಕಡಕ್ನಾಥ್.
ಹಾಂ ಹಾಂ ಹಾಂ.
ಅವಕ್ಕೆ ವ್ಯವಸ್ಥೆ ಮಾಡಿದ್ರೆ ಅದರಷ್ಟು ಬರ್ತಾ ಇರ್ತದೆ ನೋಡಿ. ದಿವ್ಸಕ್ಕೊಂದು ಐವತ್ತು ಮೊಟ್ಟೆ ಬಂದರೆ ಒಂದು ಐದು ಸಾವಿರ ರೂಪಾಯಿ ಆಯ್ತಲ್ಲ, ಒಂದು ಲಕ್ಷ ಆಯ್ತಲ್ಲ.
ಹೌದು,
ರೈತನಿಗೆ ಸಾಫ್ಟ್ವೇರ್ ಇಂಜಿನಿಯರ್ ಇದ್ದು ಸ್ಯಾಲ್ರಿ ಎಷ್ಟು ಇರ್ತದೆ?
<laughs>
ಒಂದು ಲಕ್ಷ.
ಅಷ್ಟೇ.
ಒಂದು
ಕೋಳಿ ಸಾಕಿದ್ರು ಅಷ್ಟು ದುಡಿಬೋದು. ಆದರೆ ನೀವು ಮಾಡಿರುವಂಥ ಕೆಲಸಗಳಿದೆಯಲ್ಲ ಸರ್, ತುಂಬ ನೀಟ್ ಆ್ಯಂಡ್ ಕ್ಲೀನ್ ಆಗಿದೆ.
ಹ್ಞೂ ಹೌದಂದ್ರೆ
ಅಂದರೆ ನಾನು ಈ ವಿಡಿಯೋದಲ್ಲಿ ಏನು ಹೇಳೋಕೆ ಇಷ್ಟಪಡ್ತೀನಿ ಅಂದರೆ, ನೀವೇನಾದರೂ ಒಂದು ಫಾರ್ಮಿಂಗು ಅಥವಾ ಈ ಥರದ್ದು ಏನಾದರೂ ಒಂದು ಮಾಡಬೇಕು ಅನ್ನೋದಾದರೆ ಇಷ್ಟೇ ಶುದ್ಧವಾಗಿ ಮಾಡಬೇಕು, ಕಾಟಾಚಾರಕ್ಕೆ ಮಾಡಬಾರ್ದು.
ಅಂದರೆ ಕ್ಲೀನ್ ಅಂದರೆ ವೆಲ್ ಪ್ಲ್ಯಾಂಡಾಗಿ ಮಾಡಬೇಕು, ಲಾಂಗ್ ಟೈಮ್ ಪ್ಲ್ಯಾನ್ ಮಾಡಬೇಕು.
ಓಕೆ. ಈಗ ಸುಮಾರು ಜನ ಹೇಳ್ತಾರೆ ಸರ್, ಜನ ಕೆಲಸನೇ ಸಿ ಅಂದರೆ ಈ ಕೆಲಸ ಮಾಡೋ ಜನನೇ ಸಿಗಲ್ಲ ಅಂತಾರೆ.
ಅಲ್ಲಿ ಜನ ಬೇಡ ಹೇಳೋದು. ನಮ್ಮ ಹತ್ರ ನೋಡಿ, ನಮಗೆ ಕಂಪ್ಲೀಟ್ ಕೋಳಿ, ಕುರಿ ಮತ್ತು ಬರ್ಡ್ಸ್ ನೋಡಲಿಕ್ಕೆ ಒಂದು ಫ್ಯಾಮಿಲಿ ಇದ್ದಾರೆ.
ಹಾಂ ಹಾಂ. ಓಕೆ.
ಆಮೇಲೆ ಹಕ್ಕಿ ಇನ್ನೊಂದು ದನ ನೋಡ್ಲಿಕ್ಕೆ ಒಂದು ಫ್ಯಾಮಿಲಿ ಇದ್ದಾರೆ.
ಹಾಂ, ಐದು ಫ್ಯಾಮಿಲಿ ಇದ್ರೊಳಗಡೆ ಇರುತ್ತೆ.
ಹೌದು ಹಾಂ ಹೌದು ಹೌದು. ಇದು ಪ್ರತಿಯೊಂದು ಸೋರ್ಸು, ಪ್ರತಿಯೊಂದು ಮಕ್ಕಳಿಗೆ ಎಂಟರ್ಟೈನ್ಮೆಂಟ್.
ಹಾಂ
ನೋಡಿ, ಇಲ್ಲಿ ಒಂದು ಫಿಶ್ ಫಾರ್ಮ್ ಮಾಡ್ತಾ ಇದ್ದೀನಿ.
ಹೌದು. ಹಾಂ
ಹುಡುಗಿಯರು ಬಂದು ಕೂತ್ಕೊಂಡ್ರೆ ಇಲ್ಲಿ ಸೆಟ್ ಮಾಡಲಿಲ್ಲ, ಆದರೆ ಅದು ಪೆಡಿಕ್ಯೂರಿ ಸುಮ್ಮನೆ ಎಲ್ಲ ಹೋಗಿ ಮಾಡ್ಲಿಕ್ಕೆ ಅಂತಿಲ್ಲ.
ಹಾಂ ಹಾಂ ಹಾಂ. ಹೌದು, ಎಲ್ಲ ಮಾಲಲ್ಲಿ ಹೋದರೆ ಐದು ನಿಮಿಷಕ್ಕೆ ಸಾವಿರ ರೂಪಾಯಿ ಕೊಡ್ತಾರೆ ಸರ್.
ಅಲ್ಲ, ಹೌದು,
ನೋಡಿ ಇವೆಲ್ಲ ಬಾತುಕೋಳಿಗಳು.
ಮಾತುಗಳು.
ಹ್ಞೂ ಇದು ಹಾಂ ಹಾಂ ಓಕೆ ಓಕೆ
ನೋಡಿ, ಇಲ್ಲೊಂದು ಫಿಶ್, ಇದು ಒಂದು ಅಪ್ಡೇಟ್ ಆಗಲಿಲ್ಲ, ಫಿಶ್ ಪಾಂಡ್ ಮಾಡಿದ್ದೀವಿ, ಕೋಯಿ ಫಿಶ್. ಒಂದು ಫಿಶ್ ಮೂವತ್ತು ಸಾವಿರ ರೂಪಾಯಿ ಇದೆ ಅದು.
ಹೌದಾ?
ಹೌದು, ಇದು ನನಗೆ ಫಿಶ್ ಡೆವಲಪ್ ಮಾಡಲಿಕ್ಕೆ ಒಂದು ಮೂವತ್ತು ಲಕ್ಷ ಬೇಕು, ನೂರು ಫಿಶ್ ಆಗಬೇಕಾದ್ರೆ.
ಇದರಲ್ಲಿ ಫಿಶ್ ಇದಾವ ಈಗ?
ಉಂಟು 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 ಉಂಟು.
ಓ ಇದಾವೆ. ಹಾಂ ಹಾಂ
ಹೌದು, ಅದು ಫುಡ್ ಹಾಕಿದ ಮೇಲೆ ಬರ್ತದೆ. ಈಗ ಇದಿಲ್ಲಿ ಅಪ್ಡೇಟ್ ಮಾಡಲ್ಲ, ಇದನ್ನು ಈಗ ಅಪ್ಡೇಟ್ ಮಾಡ್ತೇನೆ ಒಂದು ಒಂದು ವಾರದಲ್ಲಿ.
ಹಾಂ ಹ್ಞೂ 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 ಅದೇನು ಅಲ್ಲಿಂದ ಮೋಟ್ರ್ ಕನೆಕ್ಷನ್ ಅದು?
ಹೌದಕ್ಕೆಲ್ಲ ಆಕ್ಸಿಜನ್ ಬೇಕಲ್ಲ, ಆಕ್ಸಿಜನ್ನು ಮತ್ತು ಫಿಲ್ಟ್ರ್ ಇದೆಲ್ಲ ಇದೆ ಅಲ್ಲಿ.
ಹಾಂ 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 ಹಾಂ
ಹಾಗೆ ಇದಕ್ಕೆ ಇನ್ನೊಂದು ನೂರು ಫಿಶ್ ಆಗಲಿ ಇದೆ.
ಓಕೆ ಓಕೆ ಅಂದರೆ ಈ ಫಿಶನ್ನು ಬೆಳೆದು ಸೇಲ್ ಮಾಡ್ಬೋದಾ?
ಸೇಲ್ ಮಾಡ್ಬೋದು. ಒಂದು ಒಂದು ಸಣ್ಣ ಮರಿ ಆದರೆ ಮೂರು ಸಾವಿರ ಇದೆ, ಅದು ದೊಡ್ಡದಾದರೆ ಒಂದು ಹತ್ತು ಸಾವಿರ ಇದೆ.
ಹಾಂ
ಫಿಶ್ ದೊಡ್ಡದಾದರೆ, ಒಂದು ಫೀಟ್ ಆದರೆ.
ಓಕೆ ಹಾಂ ಹಾಂ ಅಲ್ಲ, ಮಾರ್ಕೆಟ್ ಅಷ್ಟು ವಿಸ್ತೀರ್ಣವಾಗಿ ಸಿಗುತ್ತಾ ಸರ್ ಇಲ್ಲಿ ನೀವು?
ಸರ್, ಅದನ್ನು ತಗೊಳ್ಳೋರು ಇದ್ದಾರೆ, ಅದಕ್ಕೆ ಅದರದ್ದೇ ಮಾರ್ಕೆಟ್ ಇದೆ, ಇಲ್ಲಿ ಸಿಗುವುದಿಲ್ಲ.
ಓಹೋ ಹಾಂ
ಅದನ್ನು ಬೆಂಗಳೂರು, ಬಾಂಬೆ, ಬೇರೆ ಬೇರೆ ಅಲ್ಲಿ ಕಳಿಸುವ ಅರೇಂಜ್ಮೆಂಟ್ ಎಲ್ಲ ಇದೆ.
ಹಾಂ ಹಾಂ
ನಮ್ಮ ಕಾನ್ಸೆಪ್ಟ್ ಅಂತ ಹೇಳಿದರೆ, ಒಬ್ಬ ರೈತ ಕೂಡ ಒಂದು ಸಾಫ್ಟ್ವೇರ್ ಕಂಪನಿ, ಒಂದು ಹಾಸ್ಪಿಟಲ್ or education institution and ಕೃಷಿ, ಆ ಲೆವೆಲಿಗೆ ತರಬೇಕನ್ನುವ ನಮ್ಮ ಕಲ್ಪನೆ.
ಹಾಂ ಹ್ಞೂ ಹೌದು, Correct, ಎಸ್, ಹಾಂ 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 ಕರೆಕ್ಟ್ ಸರ್. ಹಂಗೆ ಹಂಗಿದ್ದಾಗ ಮಾತ್ರ ಬೆಳವಣಿಗೆ ಆಗೋಕ್ಕೆ ಸಾಧ್ಯ.
ರೈತ ಅಂದ್ರೆ ಒಬ್ಬ ಚೀಪು ಅಲ್ಲ. ಹೌದು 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 ಹೌದು.
ದೇಶ ಬೆಳವಣಿಗೆ ಆಗ್ಬೇಕಂದ್ರೆ ಇದು ಆಗ್ಬೇಕು. ಹಾಂ ಹಾಂ
ಅದೇ ನೋಡಿ, ಈಗ ಕುರಿ ಒಂದು ಸೋರ್ಸು, ಮೀನು ಕೋಳಿ ಒಂದು ಸೋರ್ಸು, ಇದೊಂದು ಸೋರ್ಸು, ಅದು ಕೋಯಿ ಫಿಶ್ ಅದೊಂದು ಸೋರ್ಸು.
ಹಾಂ
ನೋಡಿ, ಅಲ್ಲಿ ರೈತ ಪೀಠದಲ್ಲಿ ಪಕ್ಕದಲ್ಲಿ ಮೀನು ಫಾರ್ಮ್ ಇದೆ, ಅದೊಂದು ಸೋರ್ಸು, ಆಮೆ ಒಂದು ಸೋರ್ಸು.
ಹ್ಞೂ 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 ಹ್ಞೂ
ಎಲ್ಲವನ್ನು ಒಂದು ಸೋರ್ಸ್ ತಗೊಂಡಾಗ ಅದು ಒಂದು ಕಾರ್ಪೊರೇಟ್ ಸ್ಟ್ಯಾಂಡರ್ಡ್ ಬರ್ತದಂತ.
ಹಾಂ ಎಸ್ ಎಸ್ ಎಸ್
ಅಂದರೆ ಇದು ಸುಪ್ರೀಂ ಅಂತ ಹೇಳೋದು ಒಂದು ಲಾಭ ಅಂದ್ಕೊಳ್ಳೋದು ಸುಪ್ರೀಂ ಅಲ್ಲ. ಈಗ ಸಾಫ್ಟ್ವೇರ್ ಯಾಕೆ ಹೋಗ್ತಾರೆ? ದುಡ್ಡು ಆಗ್ತದಂತ, ಅವರು ಕಂಫರ್ಟ್ ಲೈಫಿಗೆ ಹೋಗ್ತಾರೆ.
ಕರೆಕ್ಟ್. ನೋಡಿ ವೀಕ್ಷಕರೇ, ಇದು ರೈತ ಪೀಠ ಅಂತ ಹೇಳಿ.
ಹೌದು, ರೈತ ಪೀಠ,
ಸೊ ಇವರ ಒಂದು ಮಹತ್ವಾಕಾಂಕ್ಷೆಯ ಯೋಜನೆಯಲ್ಲಿ ಇದು ಕೂಡ ಒಂದು.
ಜ್ಞಾನ ಪೀಠ ಹೇಗೆ ಹಾಗೆ ರೈತ ಪೀಠ ಮಾಡಿದ್ದೀವಿ.
ಹಾಂ ರೈತ ಪೀಠ. ಹಾಂ ಹಾಂ ಕರೆಕ್ಟ್.
ಅವರಿಗೆ ನ್ಯಾಷನಲ್ ಲೆವೆಲಲ್ಲಿ ಅವರನ್ನು ಸೆಲೆಕ್ಟ್ ಮಾಡಿ ಐದು ಲಕ್ಷ ರೂಪಾಯಿ ಅವರಿಗೆ ಪ್ರಶಸ್ತಿಯ ಮೊತ್ತವನ್ನು, ಐದು ಲಕ್ಷ, ಹೌದು, ಒಂದೇ ಇಡೀ ನ್ಯಾಷನಲ್ ಒಂದೇ.
ಹಾಂ ಕೊಡಬೇಕು ಐದು ಲಕ್ಷ. ಓಕೆ ಹಾಂ
ಇದಕ್ಕೆ ನಾವೇನು ರೈತ ಪೀಠ ಅಂತ ನೇಮ್ ಇಟ್ಟಿದ್ದೀವಿ. ಇಲ್ಲಿ ಚೇರ್ ಬರ್ತದೆ, ಅವನು ಇಲ್ಲಿ ಕೂರಿಸಿ ಅವನಿಗೆ ಪ್ರಶಸ್ತಿ ಪ್ರದಾನ ಮಾಡೋದು,
ಓಕೆ ಹಾಂ ಹಾಂ ಓ ಹೋ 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 ಹಾಂ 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 ಅಂದರೆ ಲೈಕ್ ಜ್ಞಾನಪೀಠ ಥರನೇ ಒಬ್ಬ ರೈತನಿಗೆ ರೈತ ಪೀಠ ಅಂತ.
ಇಲ್ಲಿ ಕೂರಿಸಿ.
ಇದು ಯಾವಾಗ ಪ್ರಾರಂಭ ಮಾಡ್ಬೇಕು ಅನ್ಕೊಂಡಿದ್ದೆ?
ಹೌದು, ಈ ಶಾಲೆ ಮಕ್ಕಳು ಬಂದಾಗ ಅವರನ್ನು ಒಂದು ವಿಡಿಯೋ ಮಾಡ್ತಾ ಇದ್ದೀವಿ.
ಹಾಂ
ರೈತ ಅಂದರೆ ಸುಪ್ರೀಂ ಅಂತ.
ಓಕೆ ಓಕೆ ಹಾಂ ಓಕೆ
ರೈತ ನಮ್ಮ ದೇಶದ ಸುಪ್ರೀಂ ಅಂದರೆ ಆರ್ಮಿ ಸೈಂಟಿಸ್ಟ್ಗಿಂತ ಮೀರಿದವನು ರೈತ.
ಹೌದು. ಹ್ಞೂ
ಇವ ಹೊಟ್ಟೆ ಕೊಟ್ಟ ಮೇಲೆ ಅವರೆಲ್ಲ ಆಕ್ಟಿವ್ ಆಗೋದು.
ಕರೆಕ್ಟು. ಹ್ಞೂ ಹ್ಞೂ ಹ್ಞೂ
ನಮ್ಮ ಕಾನ್ಸೆಪ್ಟ್ ಅಂದರೆ ಅವ ಅಷ್ಟು ಪ್ರಧಾನ ಅಂತ ಅವನು ತೋರಿಸಿ, ಆ ಡಾಕ್ಯುಮೆಂಟ್ರಿಯನ್ನು ಮಕ್ಕಳಿಗೆ ಇಲ್ಲಿ ಕೂರಿಸಿ ಆನು ಈ ರೈತ ಆಗ್ಬೇಕನ್ನೋ ಕಲ್ಪನೆಯನ್ನು ಕ್ರಿಯೇಟ್ ಮಾಡಲಿಕ್ಕೆ ಯೋಚಿಸ್ತಾ ಇದ್ದೀವಿ.
ಹ್ಞೂ ಹ್ಞೂ ಓಕೆ ಓಕೆ ಹಾಂ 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 ಬಹುಶಃ ಮಕ್ಕಳಿಗೊಂದು ಇದು ಬೇಸಿಕ್ ನಾಲೆಜ್ ಇದು.
ಹೌದು, ಅವನಿಗೆ ಪಲ್ಲಕ್ಕಿಯಲ್ಲಿ ಕರ್ಕೊಬರ್ಬೇಕು. ಈ ದೇವ್ರ ಕರ್ಕೊಬರೋ ಪಲ್ಲಕ್ಕಿ ಉಂಟಲ್ಲ, ಕರ್ಕೊಂಡು ಬಂದು ಈ ಪೀಠದಲ್ಲಿ ಕೂರಿಸಿ, ಇಲ್ಲಿ ಪೀಠ ನಾವು ಇದು ಮಾಡಲಿಲ್ಲ, ಅದಕ್ಕೆ ಸಿಮ್ಮೆ ಇದು ಸ್ಟೋನ್ ಮಾಡ್ತಾ ಇದ್ದೀವಿ.
ಹ್ಞೂ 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 ಓಕೆ
ಅವನು ರಾಜನ, ಮೈಸೂರು ರಾಜನಿಗೆ ಹಾಕುವಂಥ ಇದುಂಟಲ್ಲ, ನವರಾತ್ರಿಗೆ ದರ್ಬಾರ್ ಕೂತ್ಕೊಳ್ಳುವಾಗ ಆ ಡ್ರೆಸ್ಸನ್ನು ಹಾಕಿ ಆ ಡ್ರೆಸ್ಸಲ್ಲಿ ಕೂರಿಸಿ ಐದು ಲಕ್ಷ ರೂಪಾಯಿ ಅವನಿಗೆ ಪ್ರದಾನ ಮಾಡಲಿಕ್ಕೆ ರೈತ ಪೀಠ ಪ್ರಶಸ್ತಿಯನ್ನು ಒಂದು ನ್ಯಾಷನಲ್ ಲೆವೆಲ್ ಲಾಂಚ್ ಮಾಡ್ತಾ ಇದ್ದೀವಿ.
ಹ್ಞೂ ವಾ ಹಾಂ ಓಕೆ ಓಕೆ ಈಗ ಇದು ಯಾವಾಗ ಪ್ರಾರಂಭ ಆಗುತ್ತೆ ಸರ್?
ಇದು ಅಕ್ಟೋಬರು ನವೆಂಬರ್ ಒಳಗೆ ಮಾಡ್ತಾ ಇದ್ದೀವಿ ಎಲ್ಲ.
ಹಾಂ
ಅದಕ್ಕೆ ನಮ್ಮ ಕನ್ನೇರಿ ಮಠ ಸ್ವಾಮೀಜಿ ನಮ್ಮ ಕಮಿಟಿಗೆ ಬರ್ತಾರೆ, ಅವರ ಮುಖಾಂತರ ಅವರನ್ನು ಮಾಡೋ ಪ್ಲ್ಯಾನ್ ಮಾಡ್ತಾ ಇದ್ದೀವಿ.
ಓಕೆ ಹಾಂ ಹಾಂ ಹಾಂ
ಇದಕ್ಕೆಂದರೆ ಇಲ್ಲಿ ಪೊಲಿಟಿಷಿಯನ್ಸ್ ಆ ಥರ ಏನಿಲ್ಲ, ಪ್ಯೂರ್ ಇದು ಇದು ಚಾರಿಟಬಲ್.
ಓಕೆ ಹಾಂ ಓಕೆ ಓಕೆ ಹಾಂ ಹಾಂ ಅಲ್ಲಿ ಒಂದೇನು ಕೆರೆ ಇದೆಯಾ?
ಹಾಗೆ ಅದು ಕೆರೆ.
ಹಾಂ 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 ಓ, ಅಲ್ಲಿ ರೆಡಿ ಆಗ್ತಾಯಿದೆ.
ಆಮೇಲೆ ಇಲ್ಲಿ ನಾವೊಂದು ಫಿಶ್ ಪಾಂಡ್ ಮಾಡಿದ್ದೀವಿ, ಅದಿನ್ನೂ ಡೆವಲಪ್ ಆಗಲಿಲ್ಲ. ಈಗ ಮೊನ್ನೆ ಮಳೆ ಸ್ಟಾರ್ಟ್ ಆಯಿತು, ಒಂದು ಒನ್ ಮಂತಲ್ಲಿ ಅದು ಕಂಪ್ಲೀಟ್.
ಹಾಂ ಹಾಂ ಹಾಂ
ಅದರಲ್ಲಿ ಒಂದು ಹನ್ನೆರಡು ಲಕ್ಷ ಫಿಶ್ ಆಗ್ಬೋದು. ಒಂದು ಎರಡು ಕೆ ಜಿ ಬಂದರೆ ಒಂದು ಹನ್ನೆರಡು ಟನ್ ಬಂತು.
ಓ ಹ್ಞೂ
ಟನ್ನಿಗೆ ಒಂದು ಒಂದು ಎರಡು ಲಕ್ಷ ಅಂತ ಹೇಳಿದರೆ ಇಪ್ಪತ್ನಾಲ್ಕು ಲಕ್ಷ ಬಂತು.
ಹ್ಞೂ ಹಾಂ ಹಾಂ ಹಾಂ
ಅದ್ರ ಮೇಲ್ಗಡೆ ಒಂದು ಬಾತುಕೋಳಿ ಫಾರ್ಮ್ ಮಾಡ್ತೀವಿ, ಆ ವೇಸ್ಟ್ ಅದಕ್ಕೆ ಹೋಗ್ತದೆ, ನಮ್ಮ ಇಲ್ಲಿ ವೇಸ್ಟ್ ಅದಕ್ಕೆ ಹೋಗ್ತದೆ, ಈ ನೀರು ಇಡೀ ತೋಟಕ್ಕೆ ಹೋಗ್ತದೆ.
ಓಕೆ. ಅಗೇನ್ ತೋಟಕ್ಕೂ ಕೂಡ ಒಳ್ಳೆ ನೀರೇ ಸಿಕ್.
ಅಲ್ಲ ಹೌದು, ಅಂದರೆ ಫರ್ಟಿಲಿಟಿ ನೀರು ಹೌದು.
ಹಾಂ ಎಸ್ ಎಸ್ ಎಸ್
ಇಲ್ಲಿ ಕಂಪ್ಲೀಟ್ ಒಂದು ರೈತನ ಮಕ್ಕಳಿಗೆ ಇಲ್ಲಿ ಸ್ಟ್ಯಾಚ್ಯೂಸ್ ಎಲ್ಲ ಮಾಡಿದ್ವಿ. ಮಕ್ಕಳಿಗೆ ಬಂದಾಗ ಸ್ಕೂಲ್ ಚಿಲ್ಡ್ರನ್ಗೆ ಇದು ಇನ್ಸ್ಪೈರ್ ಆಗಬೇಕಂತ.
ಹಾಂ ಹಾಂ ಓಕೆ ಓಕೆ ಹಾಂ ಹಾಂ
ರೈತ ಅಂದರೆ ಈಗ ಯಾಕೆ ಇಂಜಿನಿಯರು ಡಾಕ್ಟ್ರು ಹೋಗ್ತಾ ಇದ್ದಾರೆ ಅಂದರೆ ಅಲ್ಲಿ ಭವಿಷ್ಯ ಇದೆ, ನಮ್ಮ ಲೈಫನ್ನು ಕಂಫರ್ಟ್ ಕಟ್ಕೊಳ್ಬೋದು ಅನ್ನುವ ಅವರ ಒಂದು ಕಾನ್ಫಿಡೆನ್ಸ್.
ಹ್ಞೂ ಕರೆಕ್ಟ್. ಹೌದು ಹೌದು.
ರೈತ ಕೂಡ ಇವರೆಲ್ಲರಿಗಿಂತ ಮಿಗಿಲಾದವನು ಅನ್ನೋದನ್ನು ತೋರಿಸೋದು ನಮ್ಮ ಒಂದು ಗುರಿ.
ಹ್ಞೂ ತೋರಿಸ್ಬೇಕು ನಿಮ್ಮ ಗುರಿ.
ಅದು ರೀಚ್ ಆದರೆ ರಿಯಲ್ ನಾವು ಇದು ಧನ್ಯರು ಹೇಳ್ತಿರಲ್ಲ ಹಾಗೆ.
ಓಕೆ ಹಾಂ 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 ಎಸ್ ಎಸ್ ಹೌದು.
ಸೊ ಕಂಪ್ಲೀಟ್ ಫಿಶ್ ಪಾಂಡು.
ಹಾಂ ಹಾಂ ಓಕೆ ಓಕೆ ಹಾಂ ಹಾಂ ಇಲ್ಲ.
ಇಲ್ಲಿ ಒಂದು ಸಣ್ಣ ಗದ್ದೆ ಮಾಡಿದ್ದೀವಿ. ಒಂದು ಬೆಳೆ ಜೋಳ, ಒಂದು ರಾಗಿ, ಒಂದು ಭತ್ತ ಬೆಳಿತೀವಿ ನಾವು, ಸಣ್ಣದು ಇಪ್ಪತ್ತು ಸೆಂಟ್ಸ್.
ಓಕೆ.
ಇದರಲ್ಲಿ ನಮ್ಮ ಮನೆ ಬೇಕಾಗೋದು ನಾವೇ ಬೆಳಿಬೇಕಂತೆಲ್ಲ.
ಹಾಂ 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 ವಾ ವಾ ಇದು ಹಾಂ ಹಾಂ ಹಾಂ
ನೋಡಿ, ಇದು ಕೆರೆ, ದೊಡ್ಡ ಕೆರೆ ಮಾಡ್ತಾ ಇದ್ದೀವಿ. ಹೌದು, ನ್ಯಾಚುರಲ್ಲು ಬೋರಿಗೆ ಚಾರ್ಜ್ ಆಗೋದು.
ಹೌದಾ?
ನಮ್ಮ ವೇಸ್ಟ್ ನೀರು ಹೋಗ್ತಾ ಇರ್ತದೆ ಮಳೆಗಾಲದಲ್ಲಿ, ಅದು ನಮ್ಮ ಬೋರಿಗೆ ಚಾರ್ಜ್ ಆಗ್ತದೆ ಆಟೋಮೆಟಿಕ್.
ಹಾಂ ಹಾಂ ಓ, ಇದ್ರ ಒಳಗಡೆ ಹೋಗುತ್ತಾ?
ಹೌದು, ಅಲ್ಲಿ ಹೋಲ್ ಮಾಡಿದ್ದೀವಿ, ಅಲ್ಲಿ ಒಳಗೆ ಹೋಗ್ತಾ ಇರ್ತದೆ ಫುಲ್ಲು.
ಹಾಂ ಓ, ಈಗ ಹೋಗ್ತಿದೆ ಅದು.
ಹೌದು,
ಹಾಂ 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 ಓಕೆ ಓಕೆ ಸೌಂಡ್ ಬರ್ತಿದೆ.
ನೋಡಿ ಹೋಗ್ತಾ ನೋಡಿ, ಸೌಂಡ್ ನೋಡಿ. ಹ್ಞೂ,
ಹಾಂ ಬೋರ್ ಒಳಗಡೆನೆ, ಹೋಲ್ ಒಳಗಡೆನೆ ಹೋಗುತ್ತಾ ಅದು?
ಅದು ಬೋಲ್ ಕಟ್ ಮಾಡಿ ಮೆಸ್ ಹಾಕಿದ್ದೀವಿ, ಆ ಮೆಸ್ ಒಳಗೆ ನೀರು ಹೋಗ್ತಾ ಇರ್ತದೆ.
ಹಾಂ
ಅಂದರೆ ರೀ ಬೋರ್ ಚಾರ್ಜ್ ಮಾಡುವಂಥ ಸಿಸ್ಟಮ್ ನಾವು ಡೆವಲಪ್ ಮಾಡ್ಕೊಂಡಿದ್ರೆ ಹತ್ತು ವರ್ಷ ಹೋಗು ಬೋರ್ ಪೋಟ್ ಪೊಟ್ಟಾಗ್ತದೆ.
ಅಲ್ವಾ?
ಹ್ಞೂ ಆಯ್ತು.
ಹಾಂ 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 ಹಾಂ
ಇನ್ನೊಂದು ನೋಡಿ, ಜೀವಾಮೃತ ಮಾಡ್ತೀವಿ ನಾವು ಪ್ರತಿ ಪ್ರತಿ ವಾರ.
ಹ್ಞೂ ಹ್ಞೂ ಜೀವಾಮೃತ ವೆರಿ ಇಂಪಾರ್ಟೆಂಟ್ ಅಲ್ಲ.
ಜೀವಾಮೃತ ಎಲ್ಲ ವೇಸ್ಟ್ ಇಲ್ಲಿ ಬರ್ತದೆ, ಸರಿ, ಅಲ್ಲಿಂದ ಇಲ್ಲಿ ಹೋಗ್ತದೆ.
ಹ್ಞೂ ಓಕೆ. ವಾ ಹಾಂ
ಇದು ಟೈಮರ್ ಇದೆ, ಮನುಷ್ಯ ತಿರುಗಿಸ್ಲಿಕ್ಕಿಲ್ಲ, ಮೊದಲ ಮೈಲಿ ಮನೆ ತಿರ್ಗಿಸ್ಬೇಕಲ್ಲ.
ಹಾಂ ಹಾಂ
ಇದು ನೀವು ಪ್ರೋಗ್ರಾಮ್ ಮಾಡಿದರೆ morning eight o'clock evening five ಓ ಕ್ಲಾಕಿಗೆ ಒಂದು ಟೆನ್ ಟೆನ್ ಮಿನಿಟ್ಸ್ ಆನ್ ಆಗ್ತದೆ.
Okay. O, ten ten minutes on ಆಗಿಬಿಡುತ್ತೆ.
ಆನ್ ಆಗಿ ಟೈಮರ್ ಇದೆ. ಹೌದು, ಇಲ್ವ ಟೈಮರಲ್ಲಿ ಇದೆ ನೋಡಿ.
ಓಕೆ ಓಕೆ ಹಾಂ ಹಾಂ ಸೊ ಇದರಲ್ಲಿ ಫುಲ್ಲು.
ಇದು ಎಲ್ಲ ಇಲ್ಲಿ ಬಂದು ಇಲ್ಲಿ ಫಿಲ್ಟರ್ ಆಗ್ತದೆ, ಅಲ್ಲಿ ಫಿಲ್ಟರ್ ಆಗ್ತದೆ.
ಹಾಂ ಹಾಂ
ಹಾಂ, ಇಲ್ಲಿಂದ ಏನಂತಂದ್ರೆ ಇಲ್ಲಿಂದಲೇ ಬೋರಿಂದ ಎಲ್ಲ ಕಡೆ ಹೋಗ್ತದೆ ನೋಡಿ.
ಹಾಂ
ಇಲ್ಲಿಂದ ಈಗ ನಾವು ಬೋರ್ ಇದಕ್ಕೆ ಫುಟ್ಬಾಲ್ ಹಾಕಿದರೆ ಈ ಪಂಪಿಂದ ಆ ಬೋರ್ ಪೈಪಿಗೆ ಹೋಗ್ತದೆ.
ಹ್ಞೂ ಓಕೆ ಹಾಂ
ಬೋರ್ನ ನೀರು ಹೋಗುವಾಗ ಅದ್ರ ಒಟ್ಟಿಗೆ ಎಲ್ಲ ಕಡೆ ಹೋಗ್ತದೆ ಹೋಗ್ತದೆ ಹೋಗ್ತದೆ.
ಎಲ್ಲ ಗಿಡಗಳಿಗೂ ಹೋಗುತ್ತೆ.
ಐದು ಸಾವಿರದ ಎಂಟುನೂರು ಗಿಡಕ್ಕೆ ಒಂದು ಗಂಟೆಲಿ ಹೋಗ್ತದೆ ಎಲ್ಲ.
ವಾ ಹಾಂ ಹೌದಾ? ಐದು ಸಾವಿರದ ಎಂಟುನೂರು ಗಿಡ ಒಂದೇ ಸಲ.
ಹೌದು ಹೌದು, ಒಂದ್ಸಲ.
ಓಕೆ.
ಅದು ಟೈಮರ್ಸ್.
ಓ, ಅಲ್ಲಿ ಹಾಂ ಅಲ್ಲಿದೆ ನೋಡಿ, ಅದು ಟೈಮರು.
ಹೌದು, ಟೈಮರ್. ಹೌದು,
ಎಷ್ಟು ಒಳ್ಳೆ ಇದೆ ನೋಡಿ ಈ ಟೆಕ್ನಾಲಜಿ, ಎಲ್ಲ ರೈತರು ಇದನ್ನ ಅಳವಡಿಸ್ಕೋಬೋದು.
ಅಂದರೆ ಇದು ಇದು ನಾವು waste water, drinking water, grain processing, boiler ಎಲ್ಲ ಮಾಡೋದ್ರಿಂದ ನಮ್ಗೆ ಇದು ಈಸಿ ಆಯಿತು. ಅದೇ ಬಾಕಿಯವ್ರಿಗೆ ಈ ಟೆಕ್ನಾಲಜಿ ಇಲ್ಲ
ಹಾಂ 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 ಹೌದು, ಕರೆಕ್ಟ್. ಯಾವುದೇ ಕೂಲಿ ಆಳುಗಳು ಕೂಡ ಜಾಸ್ತಿ ಬೇಕಾಗಿಲ್ಲ.
ಇಲ್ಲ ಬೇಡಲ್ಲ. ಒಂದ್ಸಲ ನಾವು ಸೆಟ್ ಮಾಡಿಬಿಟ್ರೆ ಆದರೆ ಫಂಕ್ಷನ್ ಆಗ್ತದೆ, ನೀರು ಬಿಡುವಾಗ ನೀರು ಹೋಗ್ತದೆ.
ಹಾಂ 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 ನೀರು ಹೋಗ್ತದೆ. ಹಾಂ
ಇಲ್ಲಿ ಕೈಲಿ ಸುರಿಬೇಕು ಅವರು. ಈ ಮಕ್ಕಳು ಬಂದು ಇಲ್ಲಿ ಕೃಷಿ ಮಾಡುವಂಥ ನಮ್ಮ ಒಂದು ಕಲ್ಪನೆ.
ಹಾಂ ಓಕೆ, ಈ ಥರ.
ಹೌದು, ಬನ್ನಿ, ಇಲ್ಲಿ ವ್ಯವಸ್ಥೆ ಮಾಡಿದ್ದೀವಿ.
ಹಾಂ ಹಾಂ ಓಕೆ,
ಅಲ್ಲಿ ರೈತನ ಹತ್ರ ಒಂದು ಎಣ್ಣೆಗಳು ಹಾಕಿದ್ದೀವಿ.
ಹೌದು. ಹಾಂ ಹಾಂ
ಪ್ರತಿ ಹಳ್ಳಿಯಲ್ಲಿ ಕೂಡ ಈ ರೈತ ಒಂದು ಎಣ್ಣೆಗಳನ್ನ ಹಾಕಿದರೆ ಈಗ ಅದು ಒಂದು ನೆಕ್ಸ್ಟ್ ನೀವು ಕೊಬ್ಬರಿ ಅಂತ ಹಾಕಿ ನೀವೇ ಎಣ್ಣೆ ತಗೊಂಡು ಹೋಗೋದು ಇದು.
ಹ್ಞೂ ಓಕೆ, ಎಸ್ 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 ಹೌದು ಹೌದು.
ಅಂದರೆ ನಿಮ್ಗೆ ಪ್ಯೂರಿಟಿ ಸಿಗಬೇಕಾದ್ರೆ ಆ ಥರ.
ಒಳ್ಳೆ ಎಣ್ಣೆ ಸಿಗ್ಬೇಕಂದ್ರೆ ನಮ್ಮದೇ ಗಾಣ ಇರಬೇಕು.
ಹೌದು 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 ಹಳ್ಳಿ ಹಳ್ಳಿಯಲ್ಲಿ ನಾವೀಗ ನೋಡಿ ಒಂದು ಫೈವ್ ರೋ ಮಾಡಿದ್ದೀವಿ ಹೀಗೆ ಈಚೆ.
ಹೌದು. ಹ್ಞೂ ಹ್ಞೂ ಹ್ಞೂ
ಇದರಲ್ಲಿ ಇದು ಹಾಕುದು ಯಾವುದು, ಕಂಚಲ, ಹಾಗಲಕಾಯಿ, ಕುಕ್ಕಂಬರು, ಸೋರೆ, ಪಟವಲ, ಅದು ಅದರಷ್ಟು ಬರ್ತಾ ಪರ್ಮನೆಂಟ್ ಇದು.
ಹಾಂ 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 ಓಕೆ. ಹಾಂ ಹಾಂ
ಇದಕ್ಕೆ ನೀವು ಸೀಡ್ ಹಾಕಿಬಿಟ್ರೆ ಅದು ಅದರಷ್ಟು ಬರ್ತಾ ಇರ್ತದೆ, ನಾವು ಕೊಯ್ತಾ ಇರೋದು ವಾರ ವಾರ.
ಓಕೆ. ಓ, ಇದ್ರ ಮೇಲ್ಗಡೆ ನೀವು ಎಕ್ಸ್ಟ್ರಾ ಬೆಳೆನ ಬೆಳ್ಕೋಬೋದು.
ಹೌದು, ಇದು ಒಳಗಿಂದ ತೆಗಿಲಿಕ್ಕೆ ಈಸಿ ಆಗ್ತದೆ, ಹೀಗೆ ಹಮ್ತಾ ಇರ್ತದೆ ಅದು.
ಓಕೆ, ಹಾಂ ಹಾಂ ಹಮ್ಕೊಂಡು ಹೋಗುತ್ತೆ ಅದು.
ಅಂದರೆ ಪರ್ಮನೆಂಟ್ ಸ್ಟ್ರಕ್ಚರ್ ಇದು, ಇಂಡಸ್ಟ್ರಿ ಹಾಗೆ.
ಹಾಂ ಹಾಂ ಕರೆಕ್ಟ್.
ಈಗ ಒಂದು ಮರ ಪೀಸ್ ಹಾಕೋದು, ತೆಗೆಯುವುದು, ಈ ಒಂದು ಇದು ರಾಂಬುಟಾನ್ ಇದು, ಅದು ಮ್ಯಾಂಗೋಸ್ಟೀನು.
ಹೌದು. ಇದು ಇದೇನು ಗಿಡ ಇದೀಗ? ಹಾಂ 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 ಓಕೆ, ಇಲ್ಲಿ ಅಲ್ಲಿವರೆಗೆ ಇದಾವಲ್ಲ ಸರ್?
ಹೌದೌದು, ನಮ್ಮದು ರಾಂಬುಟಾನ್ ಒಂದು ಸಾವಿರ ಇದೆ, ಮ್ಯಾಂಗೋಸ್ಟೀನ್ ಒಂದು ಎಂಟುನೂರು ಇದೆ, ಮಲ್ಲಿಕ ಮ್ಯಾಂಗೋ ಒಂದು ಐನೂರು ಇದೆ, ಅಡಿಕೆ ಒಂದು ಐದು ಸಾವಿರ ಇದೆ, ಬೇರೆ ಗಿಡಗಳೆಲ್ಲ ಒಂದು ಒಂದು ಸಾವಿರ ಇದೆ.
ಅಬ್ಬಾ. ಹಾಂ ಹಾಂ ಓಕೆ. ಅಬ್ಬಾ.
ಇಲ್ಲಿ ನಾವು ಫಾರೆಸ್ಟಲ್ಲಿ ಈ ಮಂಗನಿಗೆ ತಿನ್ನಲಿಕ್ಕೆ ಒಂದು ಒಂದು ಸಾವಿರ ಗಿಡ ಹಾಕಿದ್ದೀವಿ.
ಹ್ಞೂ ಹೌದಾ?
ಮ್ಯಾಂಗೋ, ಪುನರ್ಪುಳಿ, ಹೆಬ್ಬೆಲ್ಸು, ಹಲಸು, ಅದು ಅದು ಬದುಕಬೇಕು ನಮ್ಮೊಟ್ಟಿಗೆ ಅಂತ.
ಅಲ್ಲ, ಇದು ಆ್ಯಕ್ಚುಲಿ ಬೇಕು. ಈಗ ಮಂಗಗಳ ಹಾವಳಿ ತುಂಬ ಜಾಸ್ತಿ ಆಗಿದೆ ಅಂತಾರೆ.
ಹೌದು ಹೌದು,
ಹಾಂ, ಈ ಕೈ ಚೆನ್ನಾಗಾಗಿದೆ. ಹಾಂ, ಇದು ಡೈರೆಕ್ಷನ್ ಈಗ ಸರ್ ಇದು?
ಹಾಂ, ಜಸ್ಟ್ ಡೈರೆಕ್ಷನ್. ಹೌದು, ಎಲ್ಲ ಬಂದವರಿಗೆ ನ್ಯಾಚುರಲ್ ಒಂದು ಮೆಸೇಜ್ ಕೊಡಲಿಕ್ಕೆ.
ಹಾಂ, ಓಕೆ.